ತೆಲುಗಿನಲ್ಲಿ ತ್ರಿಬಲ್ ಆರ್ ಕೇಳಿರ್ತೀರಿ, ಕನ್ನಡದಲ್ಲಿ ತ್ರಿಬಲ್ ಕೆ ಕೇಳಿದ್ದೀರಾ?
K for Kona, K for Kuppandas.
ಹೆಸರು ಮಾಡಿದಂಥವ್ರು, ಹೆಸರು ಜೊತೆಗೆ ಹಣನೂ ಗಳಿಸಿದ್ದಾರೆ. ಆದರೆ ನಿರ್ಮಾಣ ಮಾಡೋಷ್ಟು ಹಣ ಎಲ್ಲಿಂದ ಬಂತು ಅನ್ನೋ ಒಂದು ಪ್ರಶ್ನೆ ಇರುತ್ತೆ.
ಇವತ್ತಿಗೂ ನನ್ನ ಏನು ಕಾರ್ ನಾನು ಓಡಾಡ್ತಾ ಇದ್ದೀನಿ, ಅದರ ಇ ಎಮ್ ಐನ ನಾನು ಕಟ್ತಾ ಇದ್ದೀನಿ.
ಬಿಗ್ ಬಾಸ್ ಇಂದ ಬಂದರು, ಬಿಗ್ ಬಾಸ್ ಅಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಬಿಟ್ರು. ಯಾಕಂದ್ರೆ ಬಿಗ್ ಬಾಸ್ ಅಲ್ಲಿ ಸಾಕಷ್ಟು ಸದ್ದು ಮಾಡಿದವ್ರು ನೀವು.
ಅದು ಯಾರಿಗೂ ಗೊತ್ತಿಲ್ಲ, ಯಾಕಂದ್ರೆ ನಾನು ಅವಾಗ ಇಷ್ಟು ಫೇಮಸ್ ಆಗಿರಲಿಲ್ಲ, ಯಾರೂ ಅದನ್ನ ಹೆಡ್ಲೈನ್ಸ್ ಅಲ್ಲಿ ಹಾಕಿಲ್ಲ.
ನೋಟ್ ಮಾಡ್ತಿರ್ಲಿಲ್ಲ. ಹೌದು, ಎಲ್ಲರೂ ಈಗ ದೈವದಿಂದ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ನೀವು ಯಾಕೆ ಕೋಣದಿಂದ ಹೊರಟ್ರಿ?
ತುಂಬಾ ಜನ ನನ್ನನ್ನು ಗೌರವವಾಗಿ ನೋಡೋದಕ್ಕೆ ಇಷ್ಟನೇ ಪಡ್ಲಿಲ್ವೇನೋ ಅಂತ ಅನ್ಸುತ್ತೆ.
ಕೋಣ ಅಂತ ಸಿನಿಮಾ ಮಾಡುವಾಗ ಒಂದಿಷ್ಟು ಏರಿಳಿತಗಳು ಸಹಜ.
ಟ್ರಬಲ್ ಮಾಡಿದವ್ರು ಇದ್ದಾರೆ ಸರ್. ಅದೇನು ಕಡಿಮೆನೂ ಅಲ್ಲ, ಅಥವಾ ಈ ಮುಂಚೆ ಏನು ಮಾಡೇ ಇಲ್ಲ ಅಂತನೂ ಇಲ್ಲ.
ಇಂಡಸ್ಟ್ರಿಯಲ್ಲಿ ತನಿಷಾ ಅವ್ರನ್ನ ಸಾಕಷ್ಟು ಜನ ಕಾಲೆಳೆದಿದ್ದು ಉಂಟಾ ಅಂತ.
ನಾನು ದಪ್ಪ ಇದ್ದೀನಿ ಅಂತ ಯಾರ್ಯಾರು ನನಗೆ ಕೆಟ್ಟದಾಗ ಮಾತಾಡ್ತಾರೋ ಅದೇ ರೀತಿಯಾಗಿ ಅದನ್ನು ಕೂಡ. ಇವ್ರೇನು ಬಂದು ನಮ್ಗೆ ಊಟ ಕೊಡ್ಸಿರಲ್ಲ, ಇವ್ರೇನು ನಮ್ಗೆ ಬಂದು ಬಟ್ಟೆ ಕೊಡ್ಸಿರಲ್ಲ, ಬಟ್ ಮಾತಾಡ್ತಾರೆ.
ಹ್ಞೂ
And they also act like well wisher. ನಂಗೆ ಅದೊಂದೇ ಬೇಜಾರು.
ಬಿಗ್ ಬಾಸ್ ನಿಮಗೆ ಪ್ಲಸ್ ಮೈನಸ್?
ಎಷ್ಟು ನಾನು ಆರ್ಟಿಸ್ಟ್ ಆಗಿ ಅರ್ನ್ ಮಾಡಿದ್ನೋ ಅದ್ರ ಡಬ್ಬಲ್ ಇಲ್ಲಿ ಹೋಗುತ್ತೆ ಅನ್ನೋ ವಿಷಯ ನನಗೆ ಗೊತ್ತಾಗ್ತಾ ಬಂತು.
ತನಿಷಾ ಮತ್ತು ವರ್ತೂರ್ ಸಂತೋಷ್ ಇಬ್ಬರು ಮದುವೆ ಆಗಿಬಿಡ್ತಾರೆ ಅನ್ನೋ ಮಟ್ಟಕ್ಕೂ ಆಗೋಯ್ತು. ಮದುವೆ ಯಾವಾಗ ಅಂತ.
ಎಲ್ಲರೂ ಅಕ್ಕ ಅಂತಾರೆ. ಕೊನೆಗೆ ಪಾಪ ವರ್ತೂರವ್ರು ಹೇಳ್ಬಿಟ್ರು.
ಕನ್ನಡ ಚಿತ್ರರಂಗದಲ್ಲಿ ವರ್ಷಕ್ಕೆ ಇನ್ನೂರು ಪ್ಲಸ್ ಸಿನಿಮಾಗಳು ರಿಲೀಸ್ ಆಗ್ತವೆ. ಆ ಇನ್ನೂರು ಪ್ಲಸ್ ಸಿನಿಮಾಗಳಲ್ಲಿ ಒಂದಷ್ಟು ಸಿನಿಮಾಗಳು ಕುತೂಹಲ ಕೆರಳಿಸ್ತವೆ, ಒಂದಷ್ಟು ಸಿನಿಮಾಗಳು ಕಾಡುತ್ತವೆ. ಈಗ ನಾನು ಹೇಳ್ತಾ ಇರೋದು ಅಂಥದ್ದೇ ಕಾಡುವ ಮತ್ತು ಕುತೂಹಲ ಕೆರಳಿಸುವಂತಹ ಒಂದು ಸಿನಿಮಾ ಅಕ್ಟೋಬರ್ ಮೂವತ್ತೊಂದಕ್ಕೆ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಆ ಸಿನಿಮಾ ಹೆಸರು ಕೋಣ. ಕೋಣ ಅಂದ ತಕ್ಷಣ ನಿಮಗೆ ನೆನಪಾಗುತ್ತೆ, ತೆಲುಗಿನಲ್ಲಿ ತ್ರಿಬಲ್ ಆರ್ ಕೇಳಿರ್ತೀರಿ, ಕನ್ನಡದಲ್ಲಿ ತ್ರಿಬಲ್ ಕೆ ಕೇಳಿದ್ದೀರಾ? ಗೊತ್ತಿಲ್ಲ. ತ್ರಿಬಲ್ ಕೆ ಅಂದರೆ ಒಂದು ಕೆ ಕೋಣ, ಇನ್ನೊಂದು ಕೆ ಕೋಮಲ್ ಕುಮಾರ್, ಇನ್ನೊಂದು ಕೆ ಮೋಸ್ಟ್ ಇಂಪಾರ್ಟೆಂಟ್. ಅದು ನಾನು ಅವ್ರ ಜೊತೆನೇ ಮಾತಾಡ್ತೀನಿ. ಆ ಕೆ ಜೊತೆ ಒಂದಿಷ್ಟು ಮಾತುಕತೆ, ಯಾಕಂದರೆ ಫಸ್ಟ್ ಟೈಮ್ ಅವರು ಪ್ರೊಡಕ್ಷನ್ ಮಾಡಿದ್ದಾರೆ. ಒಂದು ಹೆಣ್ಣಿಗೆ ಹಠ ಮತ್ತು ಛಲ ಇದ್ದರೆ ಏನು ಬೇಕಾದರೂ ಸಾಧಿಸೋದಕ್ಕೆ ಸಾಧ್ಯ ಅನ್ನೋದಕ್ಕೆ ಈ ಕೆ ಸಾಕ್ಷಿ. ಈ ಕೆ ಅಂದರೆ ಕೆ, ಓನ್ಲಿ ಕೆ ಸಾಕ್ಷಿ. ಅವ್ರ ಜೊತೆ ಮಾತಾಡೋಣ. ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ sir, what an introduction.
ಅಲ್ವಾ, ನಿಮಗೆ ಅಷ್ಟು ಕೊಡದಿದ್ದು ಸಾಲದು, ಇನ್ನೂ ಇನ್ನೂ ಕೊಡಬೇಕಿತ್ತು, ಆಗಿಲ್ಲ.
So sweet of you.
ಹೇಗಿದ್ದೀರಿ?
I am good sir, I am good.
S, Tanisha Kuppanda ನಾವು ಅಂದ್ಕೊಂಡಂಗೆ ಸಾಕಷ್ಟು ಸುದ್ದಿಯಲ್ಲಿದ್ದವರು.
ನೀವು ಹೇಗಿದ್ದೀರಿ?
ಈಗ ಕೋಣದ ಮೇಲೆ ಸವಾರಿ ಏನೋ ಗೊತ್ತಿಲ್ಲ, ಒಟ್ಟು ಕೋಣಂಗೆ ಕರ್ಕೊಂಬಂದ್ಬಿಟ್ಟಿದ್ದಾರೆ. ಕೋಣದ ಬಗ್ಗೆ ಸಾಕಷ್ಟು ನಿರೀಕ್ಷೆಗಳಾಗಿದೆ, ಒಂದಿಷ್ಟು ಕುತೂಹಲ ಇದೆ, ಮತ್ತೊಂದಷ್ಟು ಪ್ರಶ್ನೆಗಳಿವೆ. ಯಾಕೆ ಪ್ರಶ್ನೆ ಅಂದರೆ ಕೋಣ ಕೋಣ ಅಂದರೆ ಈ ಕೋಣ ಹಿನ್ನೆಲೆ ಏನು, ಯಾಕೆ ನಿರೀಕ್ಷೆ ಅಂದರೆ ಈ ಸಿನಿಮಾದ ಆಲ್ರೆಡಿ ಟೀಸರು Trailer ಎಲ್ಲ ನೋಡಿದ್ವಿ, ಒಂದು ಸಾಂಗ್ ಕೂಡ ನೋಡಿದ್ವಿ.
ಹ್ಞೂ ಹ್ಮ್
ಸೊ ಇವೆಲ್ಲ ನೋಡಿದಾಗ ಹೆಂಗೆ ಅನಿಸ್ತು ನಮಗೊಂದು ಕುತೂಹಲ. ಆ, ಎಲ್ಲೋ ಒಂದು ಕಡೆ ನಾವು ತಮಿಳ್ ಸಿನಿಮಾ ನೋಡ್ತೀವಿ, ತಮಿಳ್ ಸಿನಿಮಾಗಳ ಬಗ್ಗೆ ಮಾತಾಡ್ತೀವಿ, ಮಲಯಾಳ ಸಿನಿಮಾ ನೋಡ್ತೀವಿ, ಮಲಯಾಳ ಸಿನಿಮಾಗಳ ಕಂಟೆಂಟ್ ಬಗ್ಗೆ ಮಾಡ್ತೀವಿ. ಸೊ ಕನ್ನಡದ ಕೋಣ ಸಿನಿಮಾದ ಕಂಟೆಂಟು ಕೂಡ ಆ ಸಿನಿಮಾಗಳನ್ನು ನೆನಪಿಸುತ್ತೆ. So first of all Tanisha Kuppanda ಅವರಿಗೆ ನಿರ್ಮಾಣಕ್ಕೆ ಇಳಿಯೋದಕ್ಕೆ ಏನು ಕಾರಣ, ರೀಸನ್ ಏನು ಅಂತ?
ಸರ್, ಕೋಣ ಸಿನಿಮಾ ನಿರ್ಮಾಣ ಮಾಡಬೇಕು ಅನ್ನುವಂತಹ ಆಸೆ ನಮಗಿರ್ಲಿಲ್ಲ.
ಹ್ಞೂ ಓಕೆ.
ಯಾವಾಗಲಾದ್ರೂ ಒಂದು ದಿನ ದೇವ್ರು ನಮ್ಮ ಕೈ ಹಿಡಿದಾಗ, ನಮಗೆ ಒಂದು ಏನಂತಾರೆ ಧೈರ್ಯ ಬಂದಾಗ ನಾವು ಹೇಗಾದ್ರೂ ಮಾಡಿ ಒಂದು ದಿವಸ ಪ್ರೊಡ್ಯೂಸರ್ ಆಗಬೇಕು ಅನ್ನುವಂಥ ಆಸೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಕೋಣ ನಾವು ಎಕ್ಸ್ಪೆಕ್ಟೇ ಮಾಡದೇ ಇದ್ದಂತಹ ಒಂದು ಸಮಯದಲ್ಲಿ ನನ್ನ ಪಾರ್ಟ್ನರ್ ಪ್ರೊಡ್ಯೂಸರ್ ಆರ್ ಕೆ ಅವರು ಹಾಗೆ ಕಾರ್ತಿಕ್ ಸರ್ ಅವರು ಜಾಯಿನ್ ಆಗಿದ್ರಿಂದ ಧೈರ್ಯವಾಗಿ ನಾನು ಕೂಡ ಹೌದು, K for Kona, K for Kuppandas ಮಾಡೋಣ, ನಮ್ಮ ಕೋಮಲ್ ಸರ್ನ ಹಾಕೊಂಡು ಮಾಡೋಣ ಅಂತ ಧೈರ್ಯ ಮಾಡಿ ಮುಂದೆ ಬಂದ್ವಿ.
ಹ್ಞೂ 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 ಹ್ಞೂ
ಹಲವಾರು ರೀಸನ್ಸ್ ಇದೆ ಸರ್. ಕೆಲವರು ನಿಮಗೆ ಗೊತ್ತೇ ಇರುತ್ತೆ, ನಿಮಗೆ ಗೊತ್ತಿಲ್ಲದಿರೋಂಥದ್ದು ಏನೂ ಇಲ್ಲ.
ಹ್ಞೂ
ಕೆಲವರು ಎಲ್ಲರನ್ನೂ ಎಲ್ಲ ಸಮಯದಲ್ಲೂ ಒಂದೇ ರೀತಿಯಾಗಿ ನೋಡ್ಕೊಳ್ಳೋದಕ್ಕಾಗಲ್ಲ, ನಮಗದು ಬೇಜಾರಾಗತ್ತೆ ಆಸ್ ಅನ್ ಆರ್ಟಿಸ್ಟ್ ನಿಂತಾಗ.
ನೋಡೋಕ್ಕಾಗಲ್ಲ, ನಿಜ ನಿಜ. ಹ್ಞೂ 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 ಹ್ಞೂ
ಆ್ಯಂಡ್ ಪ್ರೊಡ್ಯೂಸರ್ ಆದಮೇಲೆ ಆ ಒಂದು ಗತ್ತು, ಆ ಒಂದು ಅಥಾರಿಟೇಟಿವ್ ಜಾಬ್ ಇದೆಯಲ್ಲ ಸರ್, ಅದು ಸ್ವಲ್ಪ ಪರ್ಸ್ನಲ್ ಆಗಿ ನನಗಿಷ್ಟ.
ಹ್ಞೂ ಅಲ್ಲ, ಆ್ಯಕ್ಚುಲಿ ಒಬ್ಬ ನಟಿಯಾದವರು ನಟಿ ಆದಮೇಲೆ ಒಂದು ಪ್ರೊಡಕ್ಷನ್ ಮಾಡಬೇಕಂತ ಬಂದಾಗ ಅದರದ್ದೇ ಆದ ಒಂದಷ್ಟು ಚಾಲೆಂಜಸ್ ಇರುತ್ತೆ.
ಹ್ಮ್ ಹೌದು
ಆ, ನೀವೀಗ ನಿರ್ಮಾಪಕರಾದ್ರಿ, ನಟಿ ಕೂಡ ಆದವರು. ಸೊ ಈ ಎರಡನ್ನ ಹೋಲಿಸಿದ್ರೆ ನಿಮಗೆ ಕಂಫರ್ಟ್ ಝೋನ್ ಯಾವುದು ಅಂತ, ನಿರ್ಮಾಣನ ಅಥವಾ ನಟನೆನ ಅಂತ?
ಸರ್, ಕಂಫರ್ಟ್ ಝೋನ್ ಅಂತ ಬಂದರೆ ಡೆಫಿನೆಟ್ಲಿ ನಟನೆ. ಯಾಕೆ ಅಂತಂದರೆ ಅಲ್ಲಿ ಜವಾಬ್ದಾರಿ ಬೇರೆ ಯಾರೋ ತಗೊಂಡಿರ್ತಾರೆ.
ಹ್ಞೂ ಓಕೆ.
ನನ್ನ ಪಾಡಿಗೆ ನಾನು ಟೈಮ್ ಕೇಳ್ಕೊಳ್ತಾ ಇದ್ದೆ, ಟೈಮಿಗೆ ಕರೆಕ್ಟಾಗಿ ಹೋಗುವಂತಹ ಕೆಲಸ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಮೇಕಪ್ ಮಾಡ್ಕೊಳಕ್ಕೆ ಒಂದು ಐದು ಹತ್ತು ನಿಮಿಷ ಜಾಸ್ತಿ ತಗೊಳ್ತಾ ಇರಬಹುದು, ಯಾಕಂದರೆ ನನ್ನ ಮೇಕಪ್ ನಾನೇ ಮಾಡ್ಕೊಳ್ತೀನಿ.
ಹ್ಞೂ
ಸೊ ಹಾಗಾಗಿ ಅಲ್ಲೊಂಚೂರು
ಹ್ಞೂ ಎಷ್ಟೇ ಆಗಲಿ ಮೇಕಪ್ಪಿಗೆ ಜಾಸ್ತಿ ಟೈಮ್ ಕೊಡೋರು ಅಲ್ವಾ?
ಆದ್ಯತೆ ಕೊಡ್ತೀನಿ ನಾನು. ಸೊ ಹಾಗಾಗಿ ಒಂದು ಐದು ಹತ್ತು ನಿಮಿಷ ಎಕ್ಸ್ಟ್ರಾ ತಗೊಂಡ್ರೂ ಪರವಾಗಿಲ್ಲ, ಬಟ್ ನಾನು ಆನ್ ಟೈಮ್ ಇರ್ತೀನಿ, ಆನ್ ಟೈಮ್ ರೆಡಿ ಆಗ್ತೀನಿ ಅಂತ ಅಂದ್ಬಿಟ್ಟು ಖಾಲಿ ಶೀಟ್ ಥರ ಹೋಗ್ತೀನಿ.
ಎಸ್ ಎಸ್. ಹ್ಞೂ
ಹೋಗಿ ಡೈರೆಕ್ಟ್ರು ಅಥವಾ ಏನು ರಿಲೇಟೆಡ್ ಇರೋರು ಏನು ಹೇಳ್ತಾರೋ ಅದನ್ನು ನಾನು ಫಾಲೋ ಮಾಡ್ತೀನಿ, ಆ್ಯಕ್ಟ್ ಮಾಡ್ತೀನಿ, ವಾಪಸ್ ಬರ್ತಾ ಪೇಮೆಂಟ್ ತೊಗೊಂಡು ಬರ್ತೀನಿ.
ಹ್ಞೂ
ಇದಿಷ್ಟೇ ನನ್ನ ಪ್ಯಾಟರ್ನ್ ಆಗಿತ್ತು. ಸೊ ಹಾಗಾಗಿ ಅದು ಈಗ ಅರ್ಥ ಆಗ್ತಾ ಇದೆ, ಅದು ತುಂಬ ಕಂಫರ್ಟ್ ಝೋನ್ ಕೊಡುವಂತಹ ಒಂದು ಹುದ್ದೆ ಅಂತ.
ಹ್ಞೂ ಹ್ಞೂ ಓಕೆ,
ಒಂದು ಒಂದು ಪ್ರೊಫೆಷನನ್ನು ನಾವು ಚೇಂಜ್ ಮಾಡ್ಬೇಕಂತ ಏನು ಅನ್ಕೊಂಡಿಲ್ಲ, ಬಟ್ ಅಲ್ಲೇ ಇದ್ಕೊಂಡು ನಮ್ಗೆ ಇದು ಇಷ್ಟು ಕಷ್ಟ ಅನ್ನೋದು ಗೊತ್ತಿರ್ಲಿಲ್ವಲ್ಲ ಅಂತ ಒಂದು ಬೇಜಾರು ನನಗೆ.
ನಿಜ, ಕರೆಕ್ಟ್. ಈ ಯೂಶಲಿ ಈಗ ನಟನೆ ಮತ್ತು ಆ, ನಿರ್ಮಾಣ ಅಂತ ಬಂದಾಗ ಒಂದಷ್ಟು ಚಾಲೆಂಜಸ್ ಕಾಮನ್ ಆಗಿರ್ತವೆ.
ಹ್ಮ್ ಹ್ಮ್
ಅಂದರೆ ಚಾಲೆಂಜಸ್ ಮೀನ್ಸ್ ವ್ಯವಹಾರ ದೃಷ್ಟಿಯಲ್ಲಿ ಆ, ಒಂದಷ್ಟು ಜನಗಳಿಗೆ ಏನು ಕುತೂಹಲ ಅಂದರೆ, ತನಿಷಾ ಆ್ಯಸ್ ಎ ಆ್ಯಕ್ಟ್ರೆಸ್ ಆಗಿ ಬಂದಂಥವ್ರು ದೊಡ್ಡ ದೊಡ್ಡ ಸಿನಿಮಾ ಮಾಡದೇ ಇದ್ರೂ ಹೆಸರು ಮಾಡಿದಂಥವ್ರು, ಹೆಸರು ಜೊತೆಗೆ ಹಣನೂ ಗಳಿಸಿದ್ದಾರೆ.
ಹೌದು. ಹ್ಮ್ ಹ್ಮ್
ಆದರೆ ನಿರ್ಮಾಣ ಮಾಡೋಷ್ಟು ಹಣ ಎಲ್ಲಿಂದ ಬಂತು ಅನ್ನೋದು ಪ್ರಶ್ನೆ ಇರುತ್ತೆ.
ಓಕೆ, ಸೊ ಸರ್, ಅದೇನೆ ಅಂದ್ರೆ ನಾನೆಲ್ಲೋ ಒಂದೋ ಎರಡು ವರ್ಷಕ್ಕೆ ಬಂದು ಕಾರ್ ತಗೊಂಡು ಓಡಾಡ್ತಿರೋಂಥವಳಲ್ಲ.
ಹ್ಮ್
ನಾನು ಒಂದು ಸಿಂಗಲ್ ಕಾರು, ಅದು ನಾರ್ಮಲ್ ಕಾರ್ ತಗೊಳ್ಳೋದಕ್ಕೇನೆ ನಾನು ಎಂಟು ವರ್ಷ ಕಾದು ಅದನ್ನು ಇ ಎಮ್ ಐ ಅಲ್ಲಿ ತಗೊಂಡು ಈ ತರ ಕಾರ್ ತಗೊಂಡಿರೋ ಅಂಥವಳು.
ಹ್ಮ್
ಸೊ ಅಲ್ಲಿಗೆ ನಿಮ್ಗೆ ಅರ್ಥ ಆಗುತ್ತೆ ನಾನು ಎಷ್ಟು ಮಹಾ ದುಡ್ದಿರ್ತೀನಿ, ಅಲ್ಲಿಂದ ನಾನು ಎಷ್ಟನ್ನ ಇಂಪ್ಲಿಮೆಂಟ್ ಮಾಡ್ಕೊಂಡಿರ್ತೀನಿ ಅಂತ.
ಹ್ಮ್ ಹ್ಮ್
ಆ್ಯಂಡ್ ಇವತ್ತಿಗೂ ನನ್ನ ಏನು ಕಾರ್ ನಾನು ಓಡಾಡ್ತಾ ಇದ್ದೀನಿ ಅದ್ರ ಇ ಎಮ್ ಐನ ನಾನು ಕಟ್ತಾ ಇದ್ದೀನಿ.
ಅಲ್ಲ, ಬಹುಶಃ ಒಂದು ಇನ್ನೊಂದು ಪ್ರಶ್ನೆ ಏನಂದ್ರೆ ಜನಗಳಿಗೆ ಬಿಗ್ ಬಾಸ್ ಇಂದ ಬಂದ್ರು, ಬಿಗ್ ಬಾಸ್ ಅಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಬಿಟ್ರು. ಯಾಕಂದ್ರೆ ಬಿಗ್ ಬಾಸ್ ಅಲ್ಲಿ ಸಾಕಷ್ಟು ಸದ್ದು ಮಾಡಿದವ್ರು ನೀವು. ಯಾಕಂದ್ರೆ ನಾ ನನಗೆ ಗೊತ್ತಿದ್ದಂಗೆ ಬಹುಶಃ ಅಷ್ಟು ಸೀಸನ್ ಅಲ್ಲಿ the best season ಅಂದ್ರೆ ಟೆಂತ್ ಸೀಸನ್, ಅದು Kichcha sir ಕೂಡ ಹೇಳಿದ್ದು.
I am very glad sir. ಹೌದು ಹೌದು.
ಸೊ ಅಲ್ಲಿ ಜಾಸ್ತಿ ಮಾತಾಡಿದವ್ರು ನೀವು, ಹಂಗಾಗಿ ಮಾತಾಡಿದ ತಕ್ಷಣ ಜಾಸ್ತಿ ದುಡ್ಡು ಸಿಕ್ಬಿಡ್ತಾ ಅನ್ನೋ ಒಂದು ಅನುಮಾನ, ಆ ಪ್ರಶ್ನೆ ಅದಕ್ಕೆ.
ಇಲ್ಲ, ದುಡ್ಡು ಅಂತ ಬಂದಾಗ ತಕ್ಕ ಮಟ್ಟಕ್ಕೆ ದುಡ್ಡು ಸಿಕ್ಕಿದೆ, ಚೆನ್ನಾಗೇ ಸಿಕ್ಕಿದೆ, ಸಿಕ್ಕಿಲ್ಲ ಅಂತೆಲ್ಲ ಹೇಳಲ್ಲ ನಾನು.
ಹ್ಮ್ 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 ಹ್ಮ್
ಯಾಕಂದ್ರೆ ಸರ್ ಅಲ್ಲಿವರೆಗೂ ನಾನು ಬಿಗ್ ಬಾಸ್ಗೆ ಹೋಗೋಕ್ ಮುಂಚೆ ಅನ್ಕೊಂಡಿದ್ದು ಅಥವಾ ಅಲ್ಲಿದ್ದಾಗ್ಲೂ ನಾನು ಅನ್ಕೊಂಡಿದ್ದು, ನಾನು ಇಲ್ಲಿಂದ ಆಚೆ ಹೋಗ್ತಾ ಒಂದು ನನಗೆ ಕೈಯಲ್ಲಿ ಸ್ವಲ್ಪ ದುಡ್ಡು ಬರುತ್ತೆ, ಅದ್ರ ಜೊತೆಗೆ ನಾನು ಆಚೆ ಹೋದ್ಮೇಲೆ ಒಂದು ನಾಲ್ಕು ಪ್ರಾಜೆಕ್ಟ್ ಜಾಸ್ತಿ ಸಿಗುತ್ತೆ.
ಹ್ಮ್ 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 ಹ್ಮ್
ಸೊ ಅಷ್ಟೇ ಅನ್ಕೊಂಡು ಹೋಗಿದ್ದಿದ್ರಿಂದ ನಾನು ಅಷ್ಟು ದಿನ ಅಲ್ಲಿ ಇರಬೇಕು ಅಂತಂದಾಗ ಇಷ್ಟಕ್ಕೆ ನನಗೆ ಇಷ್ಟು ಪೇಮೆಂಟು ಅನ್ನೋ ಥರ ಒಂದು ಡಿಸ್ಕಷನ್ ಮಾಡ್ಕೊಂಡೇನೆ ಹೋಗಿರೋದು.
ಹ್ಮ್ ಹ್ಮ್
That happens with everybody.
Yeah
So weekly ಕೌಂಟಲ್ಲಿ ಒಂದಷ್ಟು ಪೇಮೆಂಟ್ ಅಂತ ಇರುತ್ತೆ, ನಾನು ಬರ್ತಾ ಅದು ಒಟ್ಟಿಗೆ ಸಿಕ್ತು, ಅದನ್ನ ತಗೊಂಡ್ ಬಂದ್ವಿ.
ಹ್ಮ್ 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 ಹ್ಮ್
ಸೊ ಇದೆಲ್ಲ ಆದ್ಮೇಲೆ ಸರ್, ಇದಲ್ಲದೆ ನನಗೆ ಇದಕ್ಕೆ ಮುಂಚೆನೆ ಒಂದು ರೆಸ್ಟೋರೆಂಟ್ ಇತ್ತು.
ಹ್ಮ್ ಹ್ಮ್
ಸೊ ಅಂದ್ರೆ ನಾನು ಸೀರಿಯಲ್ನ ಇಷ್ಟು ವರ್ಷದ ಜವಾಬ್ದಾರಿಯಲ್ಲಿ ನಾನು ಸೀರಿಯಲ್ ಮಾಡಬೇಕಾದ್ರೆ ಡೇ ನೈಟ್ ಅಂತ ನೋಡಿಲ್ಲ.
ಹ್ಮ್
ಡೇನಲ್ಲಿ ನಾನು ಒಂದು ಸೀರಿಯಲ್ನ ಮುಗಿಸ್ಕೊಂಡು ಈವ್ನಿಂಗ್ ಇಲ್ಲೇ ಪ್ಯಾಲೇಸ್ ಗ್ರೌಂಡಲ್ಲಿ ಆ್ಯಂಕರಿಂಗ್ ಮಾಡ್ತಾ ಇದ್ದೆ. ಒಂದು ಎಂಟು ವರ್ಷ ಆ ಕೆಲಸ ಕೂಡ ಮಾಡಿದ್ದೀನಿ.
ಹೌದು,
ಸೊ ನೈಟ್ ಮತ್ತೆ ಚೆನ್ನೈಗೆಲ್ಲೋ ಟ್ರಾವೆಲ್ ಮಾಡು, ಬೆಳಗ್ಗೆ ಅಲ್ಲಿ ಶೂಟ್ ಮಾಡು, ವಾಪಸ್ ಬಾ, ಇನ್ನೆಲ್ಲೋ ಒಂದ್ಸತಿ ಹೈದ್ರಾಬಾದ್ಗೆ ಹೋಗು, ಈ ಥರ ಬಿಟ್ಟು ಬಿಡ್ದಂಗೆ ಡೇ ನೈಟ್ ನೋಡದೆ ನಾನು ಕೆಲಸ ಮಾಡಿದ್ದೀನಿ. ಅದು ಯಾರಿಗೂ ಗೊತ್ತಿಲ್ಲ, ಯಾಕಂದ್ರೆ ನಾನು ಅವಾಗ ಇಷ್ಟು ಫೇಮಸ್ ಆಗಿರಲಿಲ್ಲ, ಯಾರೂ ಅದನ್ನ ಹೆಡ್ಲೈನ್ಸ್ ಅಲ್ಲಿ ಹಾಕಿಲ್ಲ.
ನೋಟ್ ಮಾಡ್ತಿರ್ಲಿಲ್ಲ. ಹೌದೌದು,
ಸೊ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲ, ತರ್ಟಿ ಟೂ ಅವರ್ಸ್ವರೆಗೂ ವಿತೌಟ್ ಸ್ಲೀಪ್ ನಾನು ವರ್ಕ್ ಮಾಡಿದ್ದೀನಿ.
ಮಾಡಿದ್ದೀರಾ. ಹ್ಮ್
ಇದು ನನ್ನ ವರ್ಕ್ ಪ್ಯಾಟ್ರನ್ ಆಗಿದೆ ಸರ್. ಸೊ ಇವತ್ತಿಗೂ ಅಷ್ಟೇನೆ ನಮ್ಮ ಸಿನಿಮಾದಲ್ಲಿ ನಾನು ಏನು ಕೆಲಸ ಮಾಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನಿದ್ದೆ ಇಂಪಾರ್ಟೆಂಟು, ನಾನು ಇನ್ನೇನೋ ಮಾಡೋದು ಇಂಪಾರ್ಟೆಂಟು ಅಂತ ನಾನು ಹೋಗಿದ್ದಿಲ್ಲ.
ಹ್ಮ್
ನಾನು ಅದೇ ಯಾರಿಗೋ ಹೇಳ್ತಾ ಇದ್ದೆ, ನಾನು ಆಲ್ಮೋಸ್ಟ್ ಚೆನ್ನಾಗಿ ನಿದ್ದೆ ಮಾಡಿ ಒಂದು ವರ್ಷನೇ ಆಗೋಯ್ತು ಇವಾಗ. ಯಾಕಂದ್ರೆ ಸಿನಿಮಾ ಶುರು ಅಂತ ಆದಾಗ ಇವತ್ತಿದೇನೋ ಮುಗೀತಪ್ಪ ಅನ್ನೋಷ್ಟೊತ್ತಿಗೆ ಇನ್ನೊಂದು ದೊಡ್ಡ ವಿಷಯ ಇರುತ್ತೆ ಇಲ್ಲಿ.
ಶೂರ್. ಹ್ಮ್ ಹ್ಮ್
ಇದೊಂಥರ ನಮ್ಮ ಸೀರಿಯಲ್ ಹೀರೋಯಿನ್ ಫೇಸ್ ಮಾಡೋ ಥರದ್ದು. ಈ ಅಬ್ಸ್ಟಾಕಲ್ ಮುಗೀತಪ್ಪ ಅನ್ನೋಷ್ಟೊತ್ತಿಗೆ ಇನ್ನೂ ಅದಕ್ಕಿಂತ ದೊಡ್ಡದು ನೆಕ್ಸ್ಟ್ ಇನ್ನು ಎಲ್ಲ ಒಂದು ಬಂದಿರುತ್ತೆ, ಅದು ಮುಗೀತ ಅನ್ನೋಷ್ಟೊತ್ತಿಗೆ ಅಂದ್ರೆ ಎಲ್ಲವೂ ನೆಸಸರಿನೇ, ಎಲ್ಲವೂ ಮಾಡಬೇಕಾದದ್ದೇನೆ.
ಇನ್ನೊಂದೇನೋ ಬಂದ್ಬಿಟ್ಟಿರುತ್ತೆ.
ಬಟ್ ನಾವು ಹೊಸಬ್ರು ಆಗಿರೋದ್ರಿಂದ ಈ ಒಂದು ಪ್ರೊಡಕ್ಷನ್ ಫೀಲ್ಡ್ಗೆ ಹೊಸ ವಿಷಯಗಳನ್ನ ನಾವು ತಿಳ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಕಲ್ತಿರೋಂಥದ್ದು ಬಹಳಷ್ಟು ವಿಷಯ ಇದೆ ಸರ್.
ಹ್ಮ್
ಯಾವಾಗಲೂ ಕಣ್ಮುಂದೆನೇ ನಡೀತಾ ಇದ್ರು ಮಾಡುವಂಥದ್ದು ತುಂಬ ವಿಷಯಗಳಿದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ there's a lot of difference to the artist life and the produ- producer's life.
yeah Yeah
ಎಷ್ಟು ನಾನು ಆರ್ಟಿಸ್ಟ್ ಆಗಿ ಅರ್ನ್ ಮಾಡಿದ್ನೋ ಅದ್ರ ಡಬಲ್ ಇಲ್ಲಿ ಹೋಗುತ್ತೆ ಅನ್ನೋ ವಿಷಯ ನನಗೆ ಗೊತ್ತಾಗ್ತಾ ಬಂತು.
ಆ ಪ್ರೊಡ್ಯೂಸರ್ಸ್ ಪೇನ್ ಏನಂತ ಗೊತ್ತಾಯ್ತಾ?
ಹಾ, but I am very happy and glad ನಾನು ಯಾವುದೇ ಪ್ರೊಡ್ಯೂಸರ್ಗೂ ನಾನು ಯಾವುದೇ ರೀತಿಯ ತೊಂದರೆ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಅಲ್ಲಲ್ಲ ಹೇಳಿದ್ದು.
ನನಗೆ ಈಗ ಕೆಲವರು ತೊಂದರೆ ಕೊಡೋದನ್ನ ನೋಡಿ, ಅಂದ್ರೆ ಏನೋ ತೀರಾ ಎಕ್ಸ್ಟ್ರೀಮ್ ಲೆವೆಲಲ್ಲೆಲ್ಲ ಹೋಗಿದ್ದಂತ ನಾ ಹೇಳಕ್ ಹೋಗಲ್ಲ, ಬಟ್ ಕೆಲವರು ಯಾವುದೋ ಒಂದು ವಿಚಾರ ನಾವು ಇವತ್ತಂತ ಹೇಳ್ತೀವಿ, ನಾಳೆ ಅಂತಾರೆ, ನಾಡಿದ್ದಂತಾರೆ, ಇನ್ನೇನೋ ಅಂತಾರೆ, ಈ ತರ ಮಾಡ್ತಾರಲ್ಲ, ಅದನ್ನ ನೋಡಿ ನಾನು ಒಂದು ತೃಪ್ತಿ ಏನ್ ಪಡ್ಕೋತಾ ಇದ್ದೀನಿ ಅಂತಂದ್ರೆ, ಅಪ್ಪ ದೇವ್ರೇ ಪುಣ್ಯಾತ್ಮ, ನಾನ್ ಸದ್ಯಕ್ಕೆ ಯಾವ ಒಂದು ಪ್ರೊಡ್ಯೂಸರ್ಗೂ ಅವ್ರಿಗೆ ಬೈಕೊಳ್ಳೋಂಥ ವಿಷಯಕ್ಕೆ ನಾನು ಪಾತ್ರಳಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
I am very happy that I was a very good artist, I was good worker ಅಂತ ಅಂದ್ಬಿಟ್ಟು. ಇವತ್ತಿಗೆ ಪ್ರೊಡ್ಯೂಸರ್ ಆಗಿ ನನಗೆ ಬಹಳಷ್ಟು ವಿಷಯಗಳು ಕಣ್ಣಿಗೆ ಕಾಣಿಸ್ತಾ ಇದೆ. ಬಟ್ ನಾವೇನೇ ಕಷ್ಟಪಟ್ರು ಯಾವುದಕ್ಕೂ ಕಾಂಪ್ರಮೈಸ್ ಆಗೋಕ್ಕೆ ಹೋಗಲಿಲ್ಲ. ಒಂದು ಎಕ್ವಿಪ್ಮೆಂಟ್ ಆಗಿರ್ಬೋದು, ಒಂದು ಆರ್ಟಿಸ್ಟನ್ನ ನಾವು ಕಾಸ್ಟ್ ಮಾಡೋದ್ರಿಂದ ಆಗಿರ್ಬೋದು, ಒಂದು ಕಾಸ್ಟ್ಯೂಮ್ನ ಡಿಸೈನ್ ಮಾಡೋದ್ರಿಂದ ಆಗಿರ್ಬೋದು, ಜೂನಿಯರ್ ಆರ್ಟಿಸ್ಟ್ನ ಗ್ಯಾದರ್ ಮಾಡೋದ್ರಿಂದ ಆಗಿರ್ಬೋದು, ಪ್ರತಿಯೊಂದು ಜಾಗದಲ್ಲೂ ನಿಂತು ಕೆಲಸ ಮಾಡಿ ಅದ್ರ ಜೊತೆಗೆ ಇವತ್ತು ಅದು ನಮ್ಮ ಒಂದು ಏನಂತಾರೆ ನಮ್ಮ ಟ್ರೈಲರ್ ಮೂಲಕ ಆಗಿರ್ಬೋದು ನಾವು ನಿಮಗೆ ತಲುಪಿಸುವಂಥ ಪ್ರಯತ್ನ ಮಾಡಿದ್ದೀವಿ.
ಹ್ಮ್. ಪ್ರಯತ್ನ ಮಾಡಿದ್ರು, ಹೌದು.
ಎಲ್ರಿಗೂ ಅದು ಏನಾಗ್ಬಿಟ್ಟಿದೆ ಅಂತಂದ್ರೆ ಒಂದು ದೊಡ್ಡ ಬಜೆಟ್ ಸಿನಿಮಾ ಅಂತ ಅನ್ನೋ ಥರ ಒಂದು ಫೀಲ್ ಆಗಿದೆ.
ಹ್ಮ್. ಹ್ಮ್.
ಅದು ಅದಿನ್ನೊಂದು ವಿಷಯ ಹೇಗಾಗುತ್ತೆ ಅಂತಂದ್ರೆ, ನಾನು ಆ್ಯಕ್ಚುಲಿ ನಾನು ಅಥವಾ ನಮ್ಮ ಪಾರ್ಟ್ನರ್ ವರ್ಕ್ ಮಾಡಿರುವಂತಹ ಪ್ಯಾಟ್ರನ್ ಅಲ್ಲಿ ನಾವೇನು ಅರ್ಥ ಮಾಡ್ಕೊಂಡ್ವಿ ಅಂತಂದ್ರೆ, ಓಕೆ ಇದೆಲ್ಲೋ ಒಂದು ಎಂಟು ಹತ್ತು ಕೋಟಿನಲ್ಲಿ ಆಗ್ಬೇಕಾಗಿರೋದನ್ನ ನಾವು ಐದರಲ್ಲಿ ತಗೊಂಬಂದು ನಿಲ್ಸಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಅಷ್ಟಂತೂ confidence ಇದೆ ಸರ್.
It's a big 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 budget, ಹೌದು. ಅಲ್ಲ, ಐದು ಕೋಟಿ ಹತ್ತು ಕೋಟಿ ಅಂದರೆ ಈಗಿನ ಕನ್ನಡದ ಚಿತ್ರರಂಗದ ಸ್ಥಿತಿಗತಿ ನೋಡಿದ್ರೆ ನಿಜಕ್ಕೂ ಇದು ಗುಡ್ ಬಜೆಟ್.
ಹ್ಮ್
ಓಕೆ, ಐದು ಕೋಟಿ ಆರು ಕೋಟಿ ಅಂತಂದರೆ not a small budget, it's a big budget, ಹೌದು.
ಹೌದು ಹೌದು, ಹ್ಮ್ ತುಂಬಾ ದೊಡ್ಡದು ಸರ್. ಹೌದು ಹೌದು.
ಸೊ ಪ್ಲ್ಯಾನಿಂಗ್ ಏನಾರು ಮಾಡಿದ್ರೆ ಅಂದರೆ ಮುಂಚೆನೇ ಏನಾದರೂ ಬಿಸ್ನೆಸ್ ಆ ಥರದ್ದು?
ಅಂದ್ರೆ ನಾವು ಇನ್ನೂ ಆರಾಮಾಗಿ ಬರೋಣ ಅಂತಾನೆ ಇದ್ವಿ ಸರ್.
ಹ್ಞೂ
ಬಟ್ ಕೆಲವೊಂದು ಸತಿ ನನಗೆ ಏನು ಅನ್ನಿಸ್ತು ಅಂತಂದ್ರೆ, ಒಳ್ಳೆ ಸಿನಿಮಾ ಅಂತ ನಮಗೆ ಬಂದಾಗ ಈ ಒಳ್ಳೆ ಸಿನಿಮಾನ ಹೆಚ್ಚು ಕಾಯಿಸ್ಬಾರ್ದು ಅನ್ನೋ ಥರದ್ದು ಒಂದು ಫೀಲ್ ಇತ್ತು.
ಹ್ಞೂ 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 ಹ್ಞೂ
ಸೊ ಒಂದು ಅದು, ಇನ್ನೊಂದು ನಾನು ಮಾತಾಡ್ಕೊತಾ ಇದ್ದೀನಿ, ಇಂಟರ್ನಲ್ಲಿ ಕೂಡ ಮಾತಾಡ್ಕೊಳ್ತಾ ಇದ್ದೀನಿ, ಬಹಳಷ್ಟು ಜನ ಪರಿಚಯ ಇರೋದ್ರಿಂದ ಅಲ್ಲೂ ಕೂಡ ಏನು ಏನು ಬೆಸ್ಟ್ ಆಗುತ್ತೋ ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ನಮ್ಮ ಜ್ಯುವೆಲ್ರಿನೇ ತಗೊಳ್ಳಿ, ಪ್ರಾಡಕ್ಟ್ ಚೆನ್ನಾಗಿದ್ದಾಗ ಅದಕ್ಕೆ ಒಂದು ತೂಕ ಇದೆ, ಅದಕ್ಕೊಂದು ಬೆಲೆ ಇದೆ ಅಂತಂದಾಗ ನಾವು ಕಸ್ಟಮರ್ಗೆ ಆರಾಮಾಗಿ ಹೇಳ್ಬೋದು, ನೋಡಪ್ಪ ಇದಿದು ನೀನು ವಾಪಸ್ ತಗೊಂಡ್ ಬಂದ್ರು ನಿನ್ಗೆ ಇಷ್ಟು ಸಿಗುತ್ತೆ, ಯಾಕಂದ್ರೆ ಅದು ಬೆಳ್ಳಿ ಬೆಳ್ಳಿ ವ್ಯಾಲ್ಯೂ ಇನ್ಕ್ರೀಸ್ ಆಗ್ತಾ ಇದೆ ಬಿಟ್ರೆ ಕಡಿಮೆ ಆಗ್ತಾ ಇಲ್ಲ.
ಹ್ಞೂ ಹೌದು. ಹ್ಞೂ ಹೌದು ಹೌದು. ಕಡಿಮೆ ಆಗ್ತಾ ಇಲ್ಲ.
ಸೊ ಅದೇ ರೀತಿಯಾಗಿ ನಾವು ಪ್ರಾಜೆಕ್ಟ್ನ ನೋಡಿದ್ದೀವಿ. ಈ ಒಂದು ಒಳ್ಳೆ ಒಂದು ಮೋಲ್ಡ್ ಮಾಡಿಬಿಟ್ಟು ಕಣ್ಣು ಕಿವಿ ಮೂಗು ಎಲ್ಲ ಮಾಡಿ ಒಂದು ಬ್ಯೂಟಿಫುಲ್ ಬೇಬಿನ ನಿಮ್ಮ ಮುಂದೆ ಇಡ್ತಾ ಇದೀವಿ.
ಹ್ಞೂ ಹ್ಞೂ
ಆ ಬ್ಯೂಟಿಫುಲ್ ಬೇಬಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಫೋಟೋ ತಗೊಂಡು ಸೆಲ್ಫಿ ತಗೊಂಡು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋ ಜವಾಬ್ದಾರಿ ನಿಮ್ದು.
ನಿಮ್ಮದು. ಹ್ಞೂ ಹ್ಞೂ
ಸೊ ಪ್ರೆಸೆಂಟ್ ಮಾಡ್ತಾ ಇದೀವಿ. ಅಟ್ the same time ಅದಕ್ಕೆ ಅಂತ ಒಂದು ಬೇಸ್ ವ್ಯಾಲ್ಯೂ ಇರುತ್ತಲ್ಲ, ಅದನ್ನು ಯಾವ ಆಬ್ವಿಯಸ್ಲಿ ಯಾವುದಾದ್ರೂ ಒಂದು ಚಾನಲ್ ಆಗಿರಬಹುದು ಅಥವಾ ಡಿಜಿಟಲ್ ಆಗಿರ್ಬೋದು, ಇದು ಪಿಕ್ ಮಾಡಬೇಕಲ್ವ, ಅದಕ್ಕೆ ಬೇಕಾಗಿರುವಂಥ ಡಿಸ್ಕಷನ್ ಕೂಡ ನಾನು ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ನಿಜ. ಹ್ಞೂ
ಬಟ್ ಒಳ್ಳೆ ಸಿನಿಮಾ ಆಗಿರೋದ್ರಿಂದ ನಾವು ಕೂಡ ಸ್ವಲ್ಪ ಫಾಸ್ಟಾಗಿ ವರ್ಕ್ ಮಾಡಿದ್ದೀವಿ ಅಂತ ನನಗನ್ಸುತ್ತೆ.
ಹ್ಞೂ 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 ಹ್ಞೂ
ಬೇರೆ ಸಿನಿಮಾಗಳಿಗೆ ನಾನು ನಾನು ವರ್ಕ್ ಮಾಡಿರೋಂಥ ಸಿನಿಮಾಗಳನ್ನೆಲ್ಲ ಕಂಪೇರ್ ಮಾಡ್ಕೊಂಡಾಗ ಫಾಸ್ಟಾಗಿ ವರ್ಕ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಪ್ರೆಸೆಂಟ್ ಮಾಡೋಣ ಒಳ್ಳೆ ಸಿನಿಮಾ ಮತ್ತು ಟೈಮ್ ಆಬ್ವಿಯಸ್ಲಿ ಸರ್, ಇನ್ನು ಎಷ್ಟು ಬೇರೆ ಸಿನಿಮಾಗಳಿದೆ ಎಲ್ಲ ನೋಡ್ಕೊಂಡಾಗ ಇದೊಂದು ಟೈಮ್ ಚೆನ್ನಾಗಿದೆ ಮಾಡಿಬಿಡೋಣ ಅಂತ ಒಂದು ಫೀಲ್.
ಹ್ಞೂ ಹ್ಞೂ ಓಕೆ. ಹೌದೌದು, ಇದೆ. ಹ್ಞೂ.
ಆ್ಯಂಡ್ ಲೈಕ್ ನನ್ನ ಒಂಥರ ಫೇವ್ರೇಟ್ ಮಂತ್ ಅಕ್ಟೋಬರ್, ಸೊ ಹಾಗಾಗಿ ಅಕ್ಟೋಬರಲ್ಲೇ ರಿಲೀಸ್ ಮಾಡೋಣ ಅಂತ ಆಸೆ ಪಟ್ವಿ.
ಎಸ್ ಎಸ್ ಕೋಮಲ್ ಸರ್ನ ಆ ಸ್ಕ್ರೀನ್ ಮೇಲೆ ನೋಡಿದಾಗ, ಒಂದಿಷ್ಟು ಟ್ರೈಲರ್ ನೋಡಿದಾಗ ಒಂದಿಷ್ಟು ಪ್ರಶ್ನೆಗಳು ಮತ್ತೆ ಕಾಡುತ್ತೆ. ಏನಂದರೆ ಇದು ಹಾರರ್ ಮೂವಿ ಇರ್ಬೋದಾ ಅಥವಾ ದೈವದ ಮೂವಿ ಇರ್ಬೋದಾ? ಎಲ್ಲರಿಗ ದೈವದ ಹಿಂದೆ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ನೀವು ಯಾಕೆ ಕೋಣದ ಹಿಂದೆ ಹೊರಟ್ರಿ ಅಂತ?
ಸರ್, ಇದು ಬೇರೆ ಯಾರನ್ನೂ ನೋಡಿ ನಾವು ಕಲಿಬೇಕು ಅಥವಾ ಬೇರೆ ಯಾರನ್ನೂ ನೋಡಿ ನಾವು ಮಾಡಬೇಕು ಅಂತ ಮಾಡಿದ್ದಲ್ಲ.
ಹ್ಞೂ
ಈ ಒಂದು ಪುಟ್ಟ ಪ್ರಪಂಚನ ನಾವು ಸೃಷ್ಟಿ ಮಾಡಬೇಕು, ಅದನ್ನ ಜನರ ಮುಂದೆ ಪ್ರೆಸೆಂಟ್ ಮಾಡಿದಾಗ ಅವ್ರು ಅದನ್ನ ಎಂಜಾಯ್ ಮಾಡಬೇಕು. ಸೊ ಸಿನಿಮಾ ನೋಡೋದೇನೆ ಒಂದು ಎಂಟರ್ಟೈನ್ಮೆಂಟ್ ಮೈಂಡನ್ನು ಇಟ್ಕೊಂಡು, ಅಂದರೆ ನಾವು ಅದು ಅದು ಎಂಟರ್ಟೈನಿಂಗ್ ಆಗಿರಬೇಕು, ಆವಾಗ ನಮಗೆ ಸಮಾಧಾನ, ತೃಪ್ತಿ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರೇ ಸಿನಿಮಾ ನೋಡಿದ್ರು, ಈಗ ಎಸ್ಪೆಷಲಿ ನಾವಾದರೆ ಇಂಡಸ್ಟ್ರಿ ಅವರು ಅಂತ, ಈ ಕಾಮನ್ ಪೀಪಲ್ ಅಂತ ತಗೊಂಡಾಗ, ಕಾಮನ್ ಆಡಿಯನ್ಸ್ ಅಂತ ಬಂದಾಗ ಅವ್ರಿಗೆ ಸರ್ ಒಂದು ಯಾವುದೋ ಸಂಡೇ, ಯಾವುದೋ ಸ್ಯಾಟರ್ಡೆ, ಯಾವುದೋ ವೀಕ್ ಡೇ ಏನೋ ಚೆನ್ನಾಗಿರುತ್ತೋ ದಿನ ಚೆನ್ನಾಗಿರಲ್ಲೋ ಗೊತ್ತಿಲ್ಲ, ಇಲ್ಲಿ ಬಂದ್ಬಿಟ್ಟು ವಾವ್ ಫೀಲಿಂಗಲ್ಲಿ ಅವ್ರು ಆಚೆ ಹೋಗಬೇಕು.
ಹ್ಞೂ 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 ಹ್ಞೂ
ಅದು ಬಿಟ್ಬಿಟ್ಟು ನಾವು ಇನ್ನೇನೋ ಮಾಡಿದ್ವಿ ಅನ್ನೋದು ಅಂದರೆ ಯಾರ್ಯಾರಿಗೆ ತುಂಬ ನಾಲೆಜ್ ಇದೆ ಅವರು ಒಂದು ಪರ್ಟಿಕ್ಯುಲರ್ ವಿಷಯನ ಇಟ್ಕೊಂಡು ಇದೇ ರೀತಿಯಾಗಿದೆ, ಇದೇ ರೀತಿಯಾಗಿ ಪ್ರೆಸೆಂಟ್ ಮಾಡ್ತೀವಿ ಅಂತ.
ವಿಷಯ ಇಟ್ಕೊಳ್ತಾ.
ಇದು ಬರೀ ಎಂಟರ್ಟೈನ್ಮೆಂಟ್ನ ತಲೆಯಲ್ಲಿ ಇಟ್ಕೊಂಡಿರೋದ್ರಿಂದ ಎಂಟರ್ಟೈನ್ಮೆಂಟ್ಗೆ ಅದೇನು ಎರಡು ಅವರ್ ನಾವು ಪಾಸ್ ಮಾಡೋದಕ್ಕೆ ಇದಾದ್ಮೇಲೆ ಇದು, ಇದಾದ್ಮೇಲೆ ಇದು, ಇದಾದ್ಮೇಲೆ ಇದು ಅಂತ ಆ ಒಂದು ಸರ್ಕಲ್ನ ಕವರ್ ಮಾಡುವಂತ ಪ್ರಯತ್ನ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈಗ ನೀವು ಕೇಳಿದ್ರಿ ಹಾರರ್ ಅಂತ, ಹೌದು ಹಾರರ್ ಇದೆ. ಅಂಡ್ ಕೋಮಲ್ ಸರ್ ಇದ್ಮೇಲೆ ಕಾಮಿಡಿ ಕಮ್ಮಿ ಇರೋದಕ್ಕೆ ಸಾಧ್ಯನೇ ಇಲ್ಲ, ಸೊ ಕಾಮಿಡಿ ಇದೆ.
ಹ್ಞೂ ಮಿಕ್ಸ್ ಆಫ್.
ಅದಾದ್ಮೇಲೆ ಈಗ ನಾನು ಅಂತ ಬಂದಾಗ ನನ್ನನ್ನ ಒಂದು ಡಿಫ್ರೆಂಟ್ ಪಾತ್ರದಲ್ಲಿ ಜನ ನೋಡಿಲ್ಲ, ಜಾಸ್ತಿ ನೋಡಿರೋದು ಒಂದು ನೆಗೆಟಿವ್ ಆಗಿರುತ್ತೆ, ಇಲ್ಲ ಬೋಲ್ಡ್ ಆಗಿ ಮಾಡಿರುವಂಥದ್ದಾಗಿರುತ್ತೆ.
ಹೌದು.
ಸೊ ನನ್ನ ಒಂದು ಡಿಫ್ರೆಂಟ್ ವರ್ಷನ್ನ ಅಂದ್ರೆ ಈ ಒಂದು ನಾರ್ಮಲ್ ಹೀರೋಯಿನ್ ಆಗಿ ಜನ ನೋಡೋದಕ್ಕೆ ಯಾಕೆ ಇಷ್ಟಪಟ್ಟಿಲ್ಲ ಅನ್ನೋದು ನನಗೂ ಗೊತ್ತಿಲ್ಲ.
ಹ್ಞೂ ಓಕೆ.
ಈ ಸಿನಿಮಾದಲ್ಲಿ ನೀವು ಅದನ್ನು ನೋಡಬಹುದು ಒಂದು ವಿಭಿನ್ನ ಪಾತ್ರದಲ್ಲಿ, ಅಂದ್ರೆ ನಾನು ಇದನ್ನ ಮಾಡಿದ್ದೀನ ಅನ್ನೋ ರೀತಿನಲ್ಲಿ ನೋಡಬಹುದು ಅನ್ನೋದೊಂದು ನನ್ನ ಒಂದು.
ಹ್ಞೂ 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 ಅದೇ ನೀವು ರೀಸೆಂಟಾಗಿ ಪ್ರೆಸ್ ಮೀಟಲ್ಲಿ ಬಂದಾಗಲೇ ಗಮನಿಸಿದ್ವಿ, ಆ ಥರದ ಪಾತ್ರ ಅನ್ಸುತ್ತೆ ಬಹುಶಃ.
<laughs> ಹೌದು, ಅಂದ್ರೆ <laughs>
ಯಾಕಂದರೆ ನಾವು ಒಂದು ಪ್ರೆಸ್ ಮೀಟು ಅಥವಾ ಸಾರ್ವಜನಿಕ ವೇದಿಕೆಗಳಲ್ಲಿ ನೋಡಿದಾಗ ತನಿಷಾ ಕಾ ಕಾಣುವಂಥ ಗ್ಲಾಮರ್ ತನಿಷನೇ ಬೇರೆ. ಸೊ ಇಲ್ಲಿ ಬಂದಾಗ ತುಂಬ ಏನೋ ಗೌರವವಾಗಿ ಕಂಡುಬಿಟ್ರಿ. <laughs> ಹ್ಞೂ
ಅಂದ್ರೆ ತುಂಬಾ ಜನ ನನ್ನನ್ನ ಗೌರವವಾಗಿ ನೋಡೋದಕ್ಕೆ ಇಷ್ಟನೇ ಪಡ್ಲಿಲ್ವೇನೋ ಅಂತ ಅನ್ಸುತ್ತೆ.
ಹಾಂ ಹಾಂ ಬ್ರ್ಯಾಂಡ್ ಮಾಡಿಬಿಟ್ಟಿದ್ದೀರಾ ಅಂತ ಇಷ್ಟು ದಿನ ನಿಮ್ಮನ್ನು.
ಆ ನಾನು ನಾರ್ಮಲ್ ಆಗಿ ರೆಡಿ ಆಗ್ಬೇಕಾದ್ರೆ ಸರ್ ಅದು ಲೇಬಲ್ ಮಾಡಕ್ಕೆ ಜನ ಇಷ್ಟ ಪಡ್ತಾರೇನೋ.
ಅಂದರೆ ತನಿಷಾ ಅಂದ ತಕ್ಷಣ. ಹಾಂ ಹಾಂ ಯಾಕಂದರೆ ಸಿ ಹಿಂದೆ ಕೂಡ ಇಶ್ಯೂಸು ಕೂಡ ಆಯಿತು.
ಹ್ಮ್
ಸೋಷಿಯಲ್ ಮೀಡಿಯಾ ಅಂದಮೇಲೆ ಕಾಮನ್. ಈಗ ಸಾರ್ವಜನಿಕ ಕ್ಷೇತ್ರದಲ್ಲಿ ನಾವು ಇದೀವಿ ಅಂತಂದರೆ ಒಂದಿಷ್ಟು ಜನ ಕಾಮೆಂಟ್ಸ್ ಬರುತ್ತೆ, ಅದಕ್ಕೆ ನಾವು ಎದುರ್ಸೋಕ್ಕೆ ರೆಡಿ ಇರಬೇಕು. ಆದರೆ ತುಂಬ ಕೆಟ್ಟ ಕೆಟ್ಟ ಕಾಮೆಂಟ್ಸ್ ಬಂದಾಗ ಅದನ್ನು ಬೇರೆ ರೀತಿ ಧ್ವನಿ ಎತ್ತಬೇಕು. ಅದು ಎತ್ತಿದ್ರು ಕೂಡ ನೀವು, ಯಾಕಂದರೆ ನಿಮ್ಮ ಯಾರೋ ಫ್ರೆಂಡ್ ಒಂದು ಕಾಮೆಂಟ್ ಹಾಕಿದ್ರು, ಅದಕ್ಕೆ ನೀವು ಎಲ್ಲಿ ಜಾಡಿಸ್ಬೇಕು ಅಲ್ಲಿ ಜಾಡಿಸಿದಾಯಿತು. ಸೊ ಇಷ್ಟೆಲ್ಲ ಇದ್ದಾಗಲೂ ಕೂಡ ಕೋಣ ಅಂತ ಸಿನಿಮಾ ಮಾಡುವಾಗ ಒಂದಿಷ್ಟು ಏರಿಳಿತಗಳು ಸಹಜ.
ಹೌದು ಹೌದು ಹೌದು.
ಸೊ ನಿಮಗೆ ಈ ಸಿನಿಮಾ ಮಾಡುವಾಗ ಏರಿಳಿತ ಆಗಿದ್ದುಂಟಾ, ಅಥವಾ ಆದಾಗ ಓ ಯಾಕಾರ ನಾನು ಈ ನಿರ್ಮಾಣಕ್ಕೆ ಬಂದನೋ, ನಿರ್ಮಾಣ ಸಾಕಪ್ಪ, ಇನ್ನು ನಾನು ಆ್ಯಕ್ಟ್ ಮಾಡಿ ಇದ್ದು ಬಿಡ್ತೀನಿ ಅಂತ ಯಾವಾಗಾರ ಅನಿಸ್ತಾ ಅಂತ?
ಹ್ಮ್ ಸರ್, ನಿರ್ಮಾಣ ಮಾಡಬೇಕಾದ್ರೆ ಕಷ್ಟಗಳನ್ನ ಎದುರಿಸಿರೋದು ನಿಜಾನೇ, ಬಟ್ ಹಂಗನ್ಬಿಟ್ಟು ಯಾಕೆ ಬಂದೆ ಅನ್ನುವಂಥ ಪ್ರಶ್ನೆ ಬೇರೆಯವ್ರು ಮಾಡಿದ್ರೆ ಹೊರತು ನಾನು ಯಾವತ್ತೂ ಮಾಡಕ್ ಹೋಗ್ಲಿಲ್ಲ.
ಹ್ಞೂ ಹ್ಞೂ
ಯಾಕೆ ಅಂತಂದ್ರೆ I am confident about my work sir.
ಹ್ಞೂ ಹ್ಞೂ ಹ್ಞೂ
ನಾನು ಯಾವುದೇ ಒಂದು ಫೀಲ್ಡ್ ಆಗಲಿ, ಆ ಫೀಲ್ಡಿಗೆ ಹಿಂಗೆ ಹೆಜ್ಜೆ ಇಡ್ತಾ ಇದ್ದೀನಿ ಅಂತ ಅನ್ಬೇಕಾದ್ರೆ ಅದಕ್ಕೆ ಏನು ಮಾಡಬೇಕು ಅದನ್ನ ಕಂಪ್ಲೀಟ್ ನಾನು ಮಾಡ್ತೀನಿ, ಇನ್ನೂ ಚೆನ್ನಾಗೇ ಮಾಡ್ತೀನಿ ಅನ್ನೋ ಒಂದು Confidence ನನಗೆ ಮೊದಲಿಂದನೂ. ನಾನು ಆರ್ಟಿಸ್ಟ್ ಆಗಿದ್ದಾಗ ನಾನು ಕರೆಕ್ಟಾಗಿ ಇದನ್ನು ಜಾಬ್ ಮಾಡ್ತೀನಿ, ನನ್ನ ಮಗಳಾಗಿದ್ದಾಗ ನನ್ನ ಜಾಬ್ನ ನಾನು ಕರೆಕ್ಟಾಗಿ ಮಾಡ್ತೀನಿ, ನಾನು ಇನ್ಯಾವುದೋ ಒಂದು ಪ್ಲೇಸಲ್ಲಿದ್ದಾಗ ಆ ಜಾಬ್ನ ನಾನು ಕರೆಕ್ಟಾಗಿ ಮಾಡ್ತೀನಿ, ನಾನು ಹಂಡ್ರೆಡ್ ಪ್ಲಸ್ ಏನಾದರೂ ಜಾಗ ಇತ್ತು ಅಂತಂದರೆ ಅದನ್ನು ಕೂಡ ನಾನು ಮಾಡ್ತೀನಿ. ಇದು ನನ್ನ ಕಾನ್ಫಿಡೆನ್ಸ್. ಬಟ್ ದುಡ್ಡಿನ ಏರಿಳಿತಗಳಾಗಿದೆಯೇ ಹೊರತು ನನ್ನ ಕಾನ್ಫಿಡೆನ್ಸ್ ಏರಿಳಿತಗಳಾಗಿಲ್ಲ.
ಹ್ಞೂ ಹ್ಞೂ
ಬಟ್ ಏನಂದ್ರೆ ಟ್ರಬಲ್ ಮಾಡಿದವ್ರು ಇದ್ದಾರೆ ಸರ್, ಒಂದಷ್ಟು ಜನ ಇದ್ದಾರೆ.
ಅಲ್ಲಿ ಲೈಫ್ ಅಂದಮೇಲೆ ಇರ್ತಾರೆ.
ಸೊ ಟ್ರಬಲ್ ಅದೇನು ಕಡಿಮೆನೂ ಅಲ್ಲ, ಅಥವಾ ಈ ಮುಂಚೆ ಏನ್ ಮಾಡೇ ಇಲ್ಲ ಅಂತಾನೂ ಇಲ್ಲ. ಸೊ ಆ ಒಂದು ಬೋಲ್ಡ್ ತನಿಷಾ ಇಂದ ಜವಾಬ್ದಾರಿಯುತ ತನಿಷಾ ಇಂಟರ್ನಲ್ ಇದ್ದೆ, ಮನೆ ಅದು ಇದು ಅಂತ ಬಂದಾಗ ಇದ್ದೆ, ಈ ಹೊರಗಡೆ ಇರ್ಲಿಲ್ಲ, ಬೇಕಿರ್ಲಿಲ್ಲ, ನಂದಲ್ಲ ಜಾಬ್ ಅದು.
ಓಕೆ ಓಕೆ
ಸೊ ನಂದಲ್ದಿರೋದಕ್ಕೆ ನಾನು ಮೂಗ್ ತೋರ್ಸೋದು ತುಂಬಾ ಕಡಿಮೆ.
ಹ್ಞೂ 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 ಇಂಡಸ್ಟ್ರಿಯಲ್ಲಿ ತನಿಷಾ ಅವ್ರನ್ನ ಸಾಕಷ್ಟು ಜನ ಕಾಲೆಳೆದಿದ್ದುಂಟಾ ಅಂತ?
ಆ ಕೆಲವರು ನಗ್ನಗ್ತಾ ಕಾಲು ಎಳ್ದಿದ್ದಾರೆ, ಇನ್ ಕೆಲವರು ಮುಖನೇ ನೋಡಲ್ಲ ಅನ್ನೋ ರೀತಿನಲ್ಲಿ ಮಾಡಿರೋದಿದೆ.
ಹ್ಞೂ
ಅದೆಲ್ಲವನ್ನೂ ಸರ್ ಅಂದ್ರೆ ಆ ಆ ಸಮಯಕ್ಕೆ ನನಗೆ ಬೇಜಾರಾಗುತ್ತೆ. ಇವಾಗ ನಾನು ನಂದಪ್ಪ ಇದ್ದೀನಿ ಅಂತ ಯಾರ್ಯಾರು ನನಗೆ ಕೆಟ್ಟದಾಗ ಮಾತಾಡ್ತಾರೋ ಅದೇ ರೀತಿಯಾಗಿ ಅದನ್ನು ಕೂಡ ನಮ್ಮ ಪರಿಸ್ಥಿತಿ ಏನು, ನಾವ್ ಏನ್ ಮಾಡ್ತಾ ಇದೀವಿ, ಈಗ ಒಂದ್ ವರ್ಷದಿಂದ ನಿದ್ದೆ ಇರಲ್ಲ, ಊಟ ಕರೆಕ್ಟಾಗಿ ಮಾಡಿರಲ್ಲ, ಇವ್ರೇನ್ ಬಂದು ನಮ್ಗೆ ಊಟ ಕೊಡ್ಸಿರಲ್ಲ, ಇವ್ರೇನ್ ನಮಗೆ ಬಂದು ಬಟ್ಟೆ ಕೊಡ್ಸಿರಲ್ಲ, ಬಟ್ ಮಾತಾಡ್ತಾರೆ, ಮಾತಾಡ್ತೀರಾ ಮಾತಾಡಿ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಾಗಿ ಇಂಡಸ್ಟ್ರಿ ಅವ್ರು ಏನಂತಂದ್ರೆ, ಆ ಏನು ನೀನು ಲೇಟಾಗಿ ಇಂಡಸ್ಟ್ರಿಗೆ ಬಂದ ಅಂತ ಕೇಳ್ದವ್ರಿದ್ದಾರೆ.
ಹ್ಞೂ
ನೀವು ನನ್ನ ತುಂಬಾ ಹಿಂದೆ ನೋಡಿದ್ದೀರಾ, ಸೊ ನಿಮ್ಗೆ ಗೊತ್ತಿರುತ್ತೆ ನಾನು ಯಾವಾಗ ಕಾಲಿಟ್ಟಿದ್ದೀನಿ ಅಂತ.
ಹೌದು ಹೌದು. ಹ್ಞೂ
ಸೊ ಹಂಗಾದ್ರೆ ಅವ್ರಿಗೆ ಗೊತ್ತೇ ಇರ್ಲಿಲ್ವಾ ಅಂತ ಒಂದು ನನ್ನ ಪ್ರಶ್ನೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರ ಜೊತೆ ನಾನು ವರ್ಕ್ ಕೂಡ ಮಾಡಿರ್ತೀನಿ.
ಹೌದು.
ಸೊ ಅವರೇ ನನ್ಗೆ ಹೊಸ ಪ್ರಶ್ನೆನ ಕೇಳ್ತಾರೆ.
ಹ್ಞೂ
ಇನ್ ಕೆಲವರು ಆಕ್ಟಿಂಗ್ ಮಾಡ್ಕೊಂಡು ಚೆನ್ನಾಗಿದ್ದಲ್ಲಮ್ಮ, ಯಾಕೆ ದುಡ್ದಿದ್ನೆಲ್ಲ ತಗೊಂಬಂದು ಇಲ್ಲಿ ಹಾಳು ಮಾಡ್ತಾ ಇದೆಯಾ ಈ ಥರ ಅಂದರೆ ಇಂಡಸ್ಟ್ರಿ ಅವ್ರು ನನಗೆ ಇಂಟರ್ನಲ್ಲಿ ಕೇಳ್ದೆ ಕೇಳಿರೋ ಅಂಥವ್ರು.
ಇಲ್ಲ ಆಗ್ತಾ ಇದೆಯಾ? ಹ್ಞೂ ಹ್ಞೂ ಹ್ಞೂ
And they also act like well wisher. ನಂಗೆ ಅದೊಂದೇ ಬೇಜಾರು, either you tell me this or that ಅಂತ ನನಗೊಂದು ಫೀಲಿಂಗು. ಬಟ್ ಓಕೆ, ಅಂದರೆ ಪಾಪ ಅವ್ರು ಹೇಳೋದನ್ನು ನಮ್ಮ ಒಳ್ಳೇದಕ್ಕೆ ಆಗಿರುತ್ತೆ. ಬಟ್ ನಾವು ಕಾನ್ಫಿಡೆಂಟಾಗಿ ಏನೋ ಒಂದು ಮಾಡ್ತಾ ಇದ್ದಾಗ ಆ ಥರ ಕೇಳಿಸ್ಕೊಂಡಾಗ ಸ್ವಲ್ಪ ಬೇಜಾರಾಗುತ್ತೆ. ಯಾಕೆ ಆರ್ಟಿಸ್ಟ್ ಆದವರು ಒಂದು ಹೆಜ್ಜೆ ಮುಂದೆ ಬರೋದು ಯಾರಿಗೂ ಇಷ್ಟ ಆಗಲ್ವಾ? ಮೇ ಬಿ ಒಂದು ಹೆಣ್ಣುಡುಗಿಯಾಗಿ ನನ್ಗೆ ಹಂಗೆ ಅನ್ನಿಸ್ಬೋದು, ಹಾಂ ಆ ಫೀಲ್ ಅವ್ರು ಕೊಡ್ತಾ ಇದ್ದಾರೆ ಅಂತ ನನ್ಗೆ ಅನ್ನಿಸ್ತದೆ.
ಬಹುಶಃ ತುಂಬ ಬೆಳೆದ್ಬಿಟ್ರು ಅನ್ನೋ ಥರದ್ದು ಬರುತ್ತೆ. ಹ್ಞೂ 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 ಹ್ಞೂ
ಮೇ ಬಿ ಅವ್ರು ಒಳ್ಳೇದಕ್ಕೆ ಹೇಳಿರ್ಬೋದು, ಬಟ್ ನನ್ನ ಪ್ರಕಾರ ನಾನು ಇನ್ನೂ ಜಾಸ್ತಿ ಬೆಳಿಬೇಕು, ಇನ್ನೂ ಹತ್ತು ಸಿನಿಮಾ ಮಾಡಬೇಕು ನಾನು, ಆ ಥರ ಆಸೆ ನನಗಿದೆ.
ಹ್ಞೂ
ಪ್ರೊಡಕ್ಷನ್ ಮಾಡಬೇಕು, ಇನ್ನೊಂದೇನೋ ಕಲ್ತ್ಕೋಬೇಕು, ಯಾವುದೋ ಕ್ಯಾಮ್ರಾ ವರ್ಕ್ ನಾನು ಕಲ್ತ್ಕೋಬೇಕು, ಅಥವಾ ಇನ್ನು ಯಾವುದೋ ಒಂದು ಎಡಿಟಿಂಗ್ ಕಲ್ತ್ಕೋಬೇಕು, ಈ ಥರದ ಆಸೆ ನನಗೆ ತುಂಬ ಇದೆ.
ಹ್ಞೂ ಹ್ಞೂ
ಯಾಕೆ ಮಾಡಬಾರ್ದು ಅನ್ನೋದು ಒಂದು ನನ್ನ ಪ್ರಶ್ನೆ. ಸೊ ಅದೆಲ್ಲ ಕೆಲವೊಂದು ಬೇಜಾರಾಗಿರೋದಿದೆ.
ಹ್ಞೂ
ಬಟ್ ಅದೆಲ್ಲವನ್ನು ಆರ್ಟಿಸ್ಟ್ ಆಗಿದ್ದಾಗೆ ತುಂಬ ಸಲ ನಾನು ಕ್ರಾಸ್ ಮಾಡಿರೋದ್ರಿಂದ ಇಲ್ಲಷ್ಟು ಮ್ಯಾಟ್ರ್ ಆಗಲಿಲ್ಲ.
ಹ್ಞೂ
ಇಲ್ಲಿ ಮ್ಯಾಟ್ರ್ ಆಗಿದ್ದು ಬರೀ ದುಡ್ಡಿನ ಏರಿಳಿತ ಅಷ್ಟೇ.
ಅಷ್ಟೇ. ಓಕೆ, ಕೋಮಲ್ ಸರ್ ಆ ಸಿನಿಮಾ ಒಪ್ಕೊಂಡಾಗ ಇಡೀ ಸಿನಿಮಾನ ಅವರು ಹೆಗಲ ಮೇಲೆ ಹೊತ್ಕೊಂಡ್ರು ಇಡೀ, ಯಾಕಂದರೆ ಆ ಕ್ಯಾರೆಕ್ಟರ್ ಅಂತ. ನೀವು ಸಾಕಷ್ಟು ಸರಿ ಕೋಮಲ್ ಸರ್ ಅವ್ರ ಬಗ್ಗೆ ಮಾತಾಡ್ತಾ ಕೂಡ ಹೇಳ್ತಾ ಇರ್ತೀರಿ. ಅಂದರೆ ಒಂದಿಷ್ಟು ಜವಾಬ್ದಾರಿಗಳನ್ನು ಅವ್ರು ಹೊತ್ಕೊಂಡ್ರು, ಮತ್ತು ಈ ಸಿನಿಮಾದಲ್ಲಿ ನಾನು ಕೂಡ ಬೇರೆ ಬೇರೆ ಆಯಾಮಗಳಲ್ಲಿ ಕೆಲಸ ಮಾಡೋಕ್ಕೆ ಇದಾಯಿತು, ಏನೋ ಒಂದಿಷ್ಟು ಕಲ್ತ್ಕೊಂಡೆ ಅಂತೇಳಿ.
ಹೌದು. ಹ್ಮ್
ಸೊ ಕೋಮಲ್ ಅವರ ವರ್ಕ್ ಹೇಗಿತ್ತು ನಿಮ್ಮ?
ಸರ್, ಮುಂಚೆನೂ ನಾನು ಕೋಮಲ್ ಸರ್ ಜೊತೆ ವರ್ಕ್ ಮಾಡಿದ್ದೀನಿ.
ಹ್ಞೂ
Komal sir as an actor is a gem.
ಹ್ಞೂ
ಅವರು ಎಷ್ಟು ಸಖತ್ತಾಗಿ ಆ್ಯಕ್ಟ್ ಮಾಡ್ತಾರೆ, ನಂಗೆ ಪಕ್ಕದಲ್ಲಿ ನಿಂತ್ಕೊಂಡು ಆ್ಯಕ್ಟ್ ಮಾಡೋಕ್ಕೆ ಈಗಲೂ ಭಯ ಇದೆ, ಆಗಲೂ ತುಂಬ ಹೆದರ್ಕೋತಾ ಇದ್ದೆ.
ಹ್ಞೂ ಹ್ಞೂ
ಸೊ ಆ ಥರದ್ದು ಒಂದು ಪರ್ಸನ್ ಅವರು, ಅಂದರೆ ದೊಡ್ಡ ಆರ್ಟಿಸ್ಟು, ಯಾವುದೇ ಒಂದು ಅಹಂ ಇಲ್ಲ, ಒಂದೊಂದ್ಸತಿ ಅಲ್ಲೇ ನೆಲದಲ್ಲಿ ಕುತ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಂಗೆ ಕ್ಯಾರವನ್ ಬೇಕು ಅಂತ ಯಾವತ್ತೂ ಹಠ ಮಾಡಿಲ್ಲ ಅವರು.
ಹ್ಮ್. ಹ್ಮ್, ಹ್ಮ್.
ಇದ್ರೂ ಕೂಡ ಅಲ್ಲೆಲ್ಲೋ ಹೋಗ್ಬಿಟ್ಟು ಹೇ ತೊಗೊಂಬಂದ್ರು ಇಲ್ಲ ಶರ್ಟ್ ಅಂತ ಆ ಥರ ಹಾಕೊಂಡ್ಬಿಡ್ತಾರೆ. ಆ್ಯಂಡ್ ಈಸಿ ಕಾಸ್ಟ್ಯೂಮ್ ಇದೆ, ಅಂದರೆ ಒಂದು ಪಂಚೆ ಶರ್ಟು ಥರದ್ದೊಂದು ಕಾಸ್ಟ್ಯೂಮ್ ಇದೆ.
ಹ್ಮ್. ಹ್ಮ್.
ಬಟ್ ಅಂದರೆ ನಾನು ಹೀರೋ, ನಾನು ಇಷ್ಟು ಸಿನಿಮಾ ಮಾಡಿದ್ದೀನಿ, ನಾನು ಅಲ್ಲೇ ನಿಂತ್ಕೊಂಡು ಮಾಡಬೇಕು, ನಂಗೆ ರೂಮ್ ಬೇಕು, ಇಂಥವೆಲ್ಲ ಯಾವತ್ತೂ ಅವ್ರು ಏನೂ ಕೇಳೇ ಇಲ್ಲ.
ಯಾವ ಹಾರ್ಮ್ ಇಲ್ಲ.
ಅದು ನಮ್ಮೆಲ್ರಿಗೂ ಆರ್ಟಿಸ್ಟ್ ಅಂದ್ರೆ ಹಿಂಗಿರ್ಬೇಕು ಅಂತ ತೋರಿಸ್ಕೊಟ್ಟಿರೋಂಥದ್ದು. ಸೊ ಇದನ್ನ ನಾನು ಈ ಮುಂಚೆ ಸಿನಿಮಾದಲ್ಲೂ ನೋಡಿದ್ದೀನಿ.
ಕರೆಕ್ಟ್. ಹ್ಮ್.
ಬಟ್ ನಮ್ಮ ಸಿನಿಮಾ ಅಂತ ಬಂದಾಗ ಒಂದು ಅವ್ರಿಗೂ ಕೂಡ ಪರ್ಸನಲ್ ಫೇವ್ರೇಟ್ ಕೋಣ, ಅದ್ರ ಜೊತೆಗೆ ನಮ್ಮ ಪ್ರೊಡ್ಯೂಸರ್ ಸರ್ ಕೂಡ ಸ್ವಲ್ಪ ಅವ್ರ ಜೊತೆ ಅದೇ ಒಂದು ಬಾಂಡಿಂಗ್ ಅಲ್ಲಿದ್ದಾರೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಅದ್ರ ಅದು ಮಾತಾಡ್ತಾ ಮಾತಾಡ್ತಾ ಹೇಗಾಯ್ತು ಅಂತಂದ್ರೆ, ನಮಗೆ ಹೊಸಬ್ರಾಗಿರೋದ್ರಿಂದ ನಮಗೆ ಕೆಲವೊಂದು ಫೀಲ್ಡಲ್ಲಿ ಸ್ವಲ್ಪ ಅರ್ಥ ಆಗದೆ ಇರುವಂಥದ್ದಿದೆ. ಇವಾಗ ಯಾವುದೋ ಒಂದು ವಿ ಎಫ್ ಎಕ್ಸೋ, ಇನ್ನೊಂದು ಯಾವುದೋ ಒಂದು ಸೌಂಡೋ, ಇನ್ನೊಂದು ಯಾವುದೋ ಒಂದು ಈ ಥರದ್ದಂತ ಬಂದಾಗ ಕೆಲವೊಂದು ವಿಚಾರಗಳಲ್ಲಿ ನಮಗೆ ಚೆನ್ನಾಗಿ ನಾಲೆಜ್ ಕೊಟ್ಟರು ಅವರು.
ಹ್ಮ್. ಹ್ಮ್, ಹ್ಮ್.
ನಾಲೆಜ್ ಕೊಡೋದ್ರ ಜೊತೆಗೆ ಕೆಲವೊಬ್ಬರ ಹತ್ರ ಅವರೇ ಮಾತಾಡಿ ನಮಗೆ ಅದೊಂದು ಈ ಯಾವುದೋ ಒಂದು ಇರುತ್ತಲ್ಲ ಸರ್, ಒಂದು ಮೀಡಿಯೇಟರ್ ಥ್ರೂ ಹೋಗಿ ನಾವು ಅಲ್ಲೊಂದು ತಲುಪಬೇಕು ಅಂತ, ಅದನ್ನ ಅವರು ಡೈರೆಕ್ಟ್ ಮಾಡಿಕೊಟ್ರು.
ಹ್ಮ್, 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 ಹ್ಮ್. ನಿಜ.
ಅಲ್ಲಿ ನಮ್ಗೊಂದಷ್ಟು ಸೇವ್ ಆಯಿತು. ಈ ರೀತಿಯಾಗಿ ಸೇವ್ ಆಗೋದಕ್ಕೆ, ಕೆಲಸ ಫಾಸ್ಟಾಗಿ ಆಗೋದಕ್ಕೆ ಕೋಮಲ್ ಸರ್ ಒಂದು ಮೇನ್ ರೀಸನ್. ಅವರು ಅಷ್ಟು ಕೆಲಸ ಮಾಡಲಿಲ್ಲ ಅಂತಂದಿದ್ರೆ ಪ್ರಾಬಬ್ಲಿ ನಾವು ಇಷ್ಟು ಬೇಗ ಸಿನಿಮಾ ರಿಲೀಸ್ ಮಾಡೋಕ್ಕಾಗ್ತಿರ್ಲಿಲ್ಲ. So I thank to Komal sir. ಅದ್ರ ಜೊತೆಗೆ ಡಬ್ಬಿಂಗ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಜಗ್ಗೇಶ್ ಸರ್ ಸ್ಟುಡಿಯೋದಲ್ಲಿ ಮಾಡಿದ್ವಿ. ಸೊ ಜಗ್ಗೇಶ್ ಸರ್ ಕೆಲವೊಂದ್ಸತಿ ಬಂದು ಒಂದಷ್ಟು ಸಜೆಷನ್ಸ್ ಕೊಡೋದು, ಅದನ್ನ ನೋಡ್ಬಿಟ್ಟು ಹಿಂಗೆ ಚೆನ್ನಾಗಿದೆ ಅಂತ ಹೇಳೋದು, ನಮ್ಮನ್ನ ಅಂದರೆ ಒಂದು ಅಪ್ರಿಷಿಯೇಟ್ ಮಾಡೋರು, ಒಂದು ಹುರಿದುಂಬಿಸೋರು.
ಅಲ್ಲೇ ಮಾಡಿದ್ರು. ಹೌದು. ಇಂಪ್ರೂವೈಸ್ ಮಾಡಿದ್ರು. ಹ್ಮ್.
ಸೊ ಅದು ಒಂಥರ ನಮಗೆ ಇಂಟರ್ನಲಿ ಸಿಕ್ಕಾಪಟ್ಟೆ ಖುಷಿ.
ಹ್ಮ್.
ಅವ್ರನ್ನೆಲ್ಲ ನೋಡಿದ್ರೆ ತುಂಬ ಭಯ ಆಗುತ್ತೆ ಸರ್, ಲೈಕ್ ತುಂಬ ದೊಡ್ಡ ಆರ್ಟಿಸ್ಟು ಪಕ್ಕದಲ್ಲಿ ಹೆಂಗೆ ನಿಂತ್ಕೊಳ್ಳೋದು, ಮಾತಾಡೋದು ಅನ್ನೋ ಒಂದು ಫೀಲ್ ನಮಗಿರುತ್ತೆ. ಆಬ್ವಿಯಸ್ಲಿ ತುಂಬ ಜನ ಬೇರೆಯವರು ಕೂಡ ಆ ಫೀಲ್ ತಂದು ಕೊಟ್ಟಿರ್ತಾರೆ ನಮಗೆ. ಅಂಥದ್ರಲ್ಲಿ ಇವ್ರು ಅವ್ರದ್ದೇ ಸ್ಟುಡಿಯೋದಲ್ಲಿ ಅಷ್ಟು ಕ್ಯಾಶುವಲ್ ಆಗಿ ಇದ್ಕೊಂಡು ನಮಗೆ ಸಹಾಯ ಮಾಡಿಕೊಂಡು, ಆಮೇಲಿಂದ ಒಂದೇ ಕಡೆ ನಮಗೆಲ್ಲ ವರ್ಕ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು.
ಹ್ಮ್.
ಜಗ್ಗೇಶ್ ಸ್ಟುಡಿಯೋದಲ್ಲಿ dubbing, editing, D I D T S, sound ಎಲ್ಲ, ಮತ್ತು ಶರಣ್ ಸರ್ ಅಲ್ಲೇ ಹಾಡಿದ್ರು.
ಈ ಎಲ್ಲ ಮಾಡಿದ್ರು ಅಲ್ಲಿ. ಹ್ಮ್. ಎಲ್ಲ ಅಲ್ಲೇ ಆಯ್ತು. ಹ್ಮ್. ಹ್ಮ್. ಹ್ಮ್.
So like you know we got all the facility under one roof ಅನ್ನೋ ಥರ ಆಯಿತು. So I am very thankful to Jaggesh sir. ಅನ್ನೋದಾದಮೇಲೆ ಒಂದು ಎಂಡಿಂದ ಇನ್ನೊಂದು ಎಂಡ್ವರೆಗೂ ಕೋಮಲ್ ಸರ್ ನಿಂತ್ಕೊಂಡು ಮಾತಾಡಿದ್ದಾರೆ, ಕೆಲಸಗಳನ್ನ ಮಾಡಿಸಿದ್ದಾರೆ. So is very supportive to us.
hmm, hmm.
ಅದೇ ನಾನು ನಾನು ಹೇಳೋ ಪ್ರಕಾರ ಆ ಥರ ಒಬ್ಬರು ಹೀರೋ ನಮಗೆ ಸಿಕ್ಬಿಟ್ರೆ ಎಲ್ಲ ಪ್ರೊಡ್ಯೂಸರ್ಸು ಕೆಲಸಗಳನ್ನ ಫಾಸ್ಟಾಗಿ ಮಾಡಬಹುದು, ಬೇಗ ಸಿನಿಮಾಗಳನ್ನ ರಿಲೀಸ್ ಮಾಡಬಹುದು.
ಅಲ್ಲ, ಆಮೇಲೆ ಎಲ್ ಎಲ್ಲವೂ ಈ ಥರ ಆಗ್ತವೆ ಕೆಲಸ ಅನ್ನೋದಕ್ಕೆ because of person ಅಷ್ಟೇ. ಅಲ್ಲಿ ತನಿಷಾ ಅನ್ನೋ ಒಂದು ವ್ಯಕ್ತಿ ಅಲ್ಲಿ ಕೆಲಸ ಮಾಡಿರ್ಬಹುದು.
ಆಬ್ವಿಯಸ್ಲಿ ಸರ್, ಸೊ ಕೋಮಲ್ ಸರ್ ಅಂತ ನಾನು ಅನ್ಕೊಂಡೆ, ನೀವು ನೀವು ತನಿಷಾ ಅಂತ ಇದ್ದೀರಿ ಸರ್.
<laughs> ಹಾಂ.
ಇಲ್ಲ ಸರ್, ನಾನು ಅಷ್ಟಿಂದ ಇಲ್ಲ, ಇನ್ನೂ ಬೆಳಿಬೇಕು ಆಸೆ ಇದೆ ಖಂಡಿತವಾಗ್ಲೂ.
ಹ್ಮ್. ಹ್ಮ್. ಏ ಖಂಡಿತ ಬೆಳೀರಿ.
ಈಗ ಯಾರಾದರೂ ಒಬ್ರು ತನಿಷಾ ಅಂತ ಫೋನ್ ಮಾಡಿದ ತಕ್ಷಣ ಮಾಡ್ಕೊಡ್ತೀನಿ ಅನ್ನೋ ಥರ ಎಲ್ಲಾನು ಆಗ್ಲಿ ಅನ್ನೋದೊಂದು ಆ ಒಂದು ಫೀಲ್ವರೆಗೂ ನಾನು ಬೆಳಿಬೇಕಂತ ಆಸೆ ನನಗೂ ತುಂಬ ಇದೆ ಸರ್.
ಹ್ಮ್. ಹ್ಮ್. ಸೆಟ್ಟಲ್ಲಿ ಸಿಕ್ಕಾಪಟ್ಟೆ ಗರಂ ಆಗ್ತಿದ್ರಂತೆ, ಬೈತಾ ಇದ್ರಂತೆ ಎಲ್ಲರಿಗೂ.
ಅಯ್ಯೋ ಸರ್, ಯಾರು ಸರ್ ಹೇಳಿದ್ರು ನಿಮಗೆ?
ಯಾಕೆ ಹಂಗೆ ಮಾಡ್ತಾ ಇದ್ರಿ ಅಂತ.
ಸಾರಿ, ಎಲ್ರಿಗೂ ಎಲ್ಲ
ಪ್ರೊಡ್ಯೂಸರ್ ಅಂದ್ರೆ ಹಿಂಗೆ ಅಂತ ತೋರಿಸ್ಬೇಕಂತನಾ
<laughs> ಇಲ್ಲ ಸರ್, ಪಾಪ ಎಷ್ಟೋ ಜನ ಪ್ರೊಡ್ಯೂಸರ್ ಸೆಟ್ಟಿಗೆ ಬರಲ್ಲ, ಯಾಕೆ ಸುಮ್ಮನೆ ಸುಳ್ಳು ಹೇಳ್ಬೇಕು. It is just that sir, ನನಗೊಂದು ಅಭ್ಯಾಸ ಇದೆ, ನನಗೆ ಪರ್ಸ್ನಲಿ ಆಸ್ ತನಿಷಾ ಒಂದು ಅಭ್ಯಾಸ ಇದೆ, ಯಾರಿಗಾದ್ರೂ ಒಂದು ಜವಾಬ್ದಾರಿಯನ್ನ ನಾವು ಕೊಟ್ವಿ ಅಂತಂದ್ರೆ ಅವ್ರು ಅದನ್ನ ಕಂಪ್ಲೀಟ್ ಮಾಡಬೇಕು. ಅಟ್ the same time ಯಾರಾದ್ರೂ ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂದ್ರೆ ನಾನು ಅದನ್ನ ಈ ಟೈಮ್ನಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ಅದು ಆಗೋ ಹಾಗೆ ನೋಡ್ಕೊಂಡಿದ್ದೀನಿ ಅಷ್ಟೇ. ಅಂದ್ರೆ ಕೆಲವರು ಸ್ವಲ್ಪ ಮೊಂಡು ಬಿದ್ದುಬಿಟ್ಟಿದ್ರು, ಹೆಂಗೆ ಅಂತಂದ್ರೆ ಕೊಡ್ತಾರೆ ಬಿಡು, ಮಾಡೋಣ ಬಿಡು, ಇದಾರೆ ಸರ್ ಆ ತರ ಬೇರೆ ಕಡೆನೂ ನಾನು ನೋಡಿದೀನಿ, ನಮ್ಮ ಸೆಟ್ಟಲ್ಲಿ ಮಾತ್ರ ಅಲ್ಲ.
ತುಂಬಾ ಧಾರಾಳ ಇದ್ರು ಅಥವಾ ಹಿಡಿದು ಹಿಡಿದು ಕೊಡ್ತಾ ಇದ್ರ ಅಂತ?
ಸರ್ ಫಸ್ಟೇ ಫಿಕ್ಸ್ ಮಾಡ್ಕೊಂಡ್ಬಿಡ್ತಿದ್ದೆ ಸರ್, ಅದೊಂಥರ ಮ್ಯಾಚ್ ಫಿಕ್ಸಿಂಗ್ ತರ, ಮ್ಯಾಚ್ ಫಿಕ್ಸಿಂಗ್ ತರ.
ಇಷ್ಟೇ ಕೊಡೋದು ಅಂತ. ಓಕೆ.
ನೀನ್ ಇವತ್ತು ಬಂದ್ರು ಇಷ್ಟ ಇರುತ್ತೆ, ನಾಳೆ ಬಂದ್ರು ಇಷ್ಟ ಇರುತ್ತೆ, ನೀನ್ ಇಷ್ಟು ಓಕೆ ಅಂದ್ರೆ ಬಾ, ಇಲ್ಲಾಂದ್ರೆ ಪರವಾಗಿಲ್ಲ, ನಾನು ಬೇರೆ ಇನ್ನೊಂದು ಆಪ್ಷನ್ ನೋಡ್ತೀನಿ. ಅಂದ್ರೆ ಅವ್ರು ಬೇಕೇ ಬೇಕು ಅಂತ ನನಗೂ ಇರುತ್ತೆ, ಬಟ್ ನನ್ನ ಬಜೆಟ್ ಕನ್ಸ್ಟ್ರೆನ್ಸ್ ಇರುತ್ತಲ್ವಾ, ಅದ್ರಲ್ಲಿ ಇಟ್ಕೊಂಡು ನಾನು ಕೇಳ್ತಾ ಇದ್ದೆ. ಯಾರಿಗ ಆಗೋದೇ ಇಲ್ಲ, ಇಷ್ಟು ಕೊಡ್ಲೇಬೇಕು ಅಂತ ಇರುತ್ತೆ, ಏನೂ ಮಾತಾಡದೆ ಕೊಟ್ಟಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ ಸರ್. ಬಟ್ ಎಲ್ಲೆಲ್ಲಿ ನಾವು ಕಂಟ್ರೋಲ್ ಮಾಡಬಹುದು ಅವರ ಒಂದು ಪರ್ಮಿಷನ್ ಒಟ್ಟಿಗೆ, ಅಂದ್ರೆ ಬರೀ ನನ್ನ ಕಡೆಯಿಂದ ಮಾತ್ರ ಅಲ್ಲ, ಅಂದ್ರೆ ನಾನೊಂದು ಹತ್ತು ರೂಪಾಯಿ ಮಾತಾಡ್ಬಿಟ್ಟು ನಾನು ಆರು ರೂಪಾಯಿ ಕೊಡೋದು ಗುರು ನೀನ್ ನೋಡ್ಕೊ ಅಂತ ಆ ಥರ ಯಾವತ್ತೂ ಹೇಳಿಲ್ಲ. ನನ್ನ ಕೈಯಲ್ಲಿ ಕೊಡೋಕ್ಕಾಗೋದೇ ಆರು ರೂಪಾಯಿ, ನೀನ್ ಮಾಡೋಕ್ಕಾಯ್ತು ಅಂದ್ರೆ ಮಾಡಪ್ಪ, ಇಲ್ಲಾಂದ್ರೆ ನನ್ ಬೆಟರ್ ಆಪ್ಷನ್ ಓ ಎಂಟಕ್ಕೆ ಬರ್ತಾರೆ, ಇಲ್ಲ ನಾವೊಂದು ಏಳಕ್ಕೆ ಬರ್ತೀವಿ, ಆ ಥರ ಆ ಥರ ಒಪ್ಕೊಂಡು ಇಬ್ರು ಒಪ್ಪಂದದ ಮೇಲೆ ನಾನು ಕಂಟ್ರೋಲ್ ಮಾಡಿದ್ದೀನಿ. ಬಿಟ್ರೆ ಆ, ಮಾತಾಡಿದ್ದೊಂದು ಹೇಳಿದ್ದೊಂದು ಅನ್ನೋ ಥರ ನಾನು ಕೊಡೋದೊಂದು ಅನ್ನೋ ಥರ ಯಾವತ್ತೂ ಮಾಡಿಲ್ಲ, ಆ ಥರ ಮಾಡಕ್ ಹೋಗಲ್ಲ. ಆ್ಯಂಡ್ ಕೆಲವ್ರು ಇದ್ದಾರೆ ಸರ್, ಕಡಿಮೆಗೆ ಒಪ್ಕೊಂಡ್ಬಿಟ್ಟಿರ್ತಾರೆ, ಆಮೇಲೆ ಬಂದ್ಬಿಟ್ಟು ಇಲ್ಲ ಇಷ್ಟು ಕೆಲಸ ಇದೆ, ನೀವು ಅದನ್ನ ಕೊಡಿ ಇದನ್ನ ಕೊಡಿ ಅಂತ. ನನ್ನ ಹತ್ರ ಯಾರೂ ತಗೊಳಕ್ಕಾಗಿಲ್ಲ, ಬಟ್ ಪಾಪ ನಮ್ಮ ಇನ್ನೊಬ್ರು ಪ್ರೊಡ್ಯೂಸರ್ ಸ್ವಲ್ಪ ಮರಳು ಮಾಡ್ಬಿಟ್ಟು ತಗೊಂಡು ಹೋಗಿರೋಂಥದ್ದಿದೆ, ಆ ಥರನೂ ಯಾಮಾರ್ಸಿರೋಂಥದ್ದಿದೆ ಸರ್. ನಾನು ಅದನ್ನ ಯಾಮಾರ್ಸೋದು ಅಂತಾನೆ ನಂಬ್ತೀನಿ. ಯಾಕೆ ಅಂತಂದ್ರೆ when you are committing you know it.
Hmm.
Work ಜಾಸ್ತಿ ಇರುತ್ತೋ ಕಮ್ಮಿ ಇರುತ್ತೋ ಯಾರಿಗೂ ಸೆಟ್ಗೆ ಹೋಗೋವರೆಗೂ ಗೊತ್ತೇ ಇರಲ್ಲ. ಆ್ಯಂಡ್ ನಮಗೂ ಕೂಡ ಅಲ್ಲಿರಲ್ಲ ಸರ್. ಜಾಸ್ತಿ ಜನ ಆರ್ಟಿಸ್ಟ್ ಇದ್ದಾಗ ವರ್ಕ್ ಜಾಸ್ತಿ ಆಯ್ತು ಅಂತ ನಾವು ಹೇಳೋದೇ ತಪ್ಪಾಗುತ್ತೆ ಸರ್, ಚಾನ್ಸೇ ಇಲ್ಲ. ಇಪ್ಪತ್ತು ಜನ ಆರ್ಟಿಸ್ಟ್ ಪರ್ ಡೇ ಇರೋರು ಸರ್, ಹದ್ ಹದಿನೆಂಟರಿಂದ ಇಪ್ಪತ್ತು ಜನ ಆರ್ಟಿಸ್ಟ್ ಪರ್ ಡೇ ಇರೋರು, ಹೆಂಗೆ ಅದು ಹೆಕ್ಟಿಕ್ ಆಗತ್ತೆ? ಆಗಲ್ಲ ಅದು. ಅಂದ್ರೆ ಒಟ್ಟೊಟ್ಟಿಗೆ ಬಂದ ಕಾಂಬಿನೇಷನ್ ಅಷ್ಟೇ ಹೆಕ್ಟಿಕ್ ಆಗುತ್ತೆ. ಅಂಡ್ ಸಿನಿಮಾ ಹೆಕ್ಟಿಕ್ ಅಂದ್ರೆ ಜಾಗಗಳ ಮೇಲೆ ಯಾವುದೋ ಕಾಡಲ್ಲೇನೋ ಶೂಟ್ ಮಾಡ್ತಾ ಇದಾರೆ ಅನ್ನೋಂಥ ಸಂದರ್ಭ, ಐನೂರು ಆರ್ನೂರು ಜನ ಜೂನಿಯರ್ ಆರ್ಟಿಸ್ಟ್ ಇದ್ದಾರೆ ಅನ್ನೋಂಥ ಸಂದರ್ಭದಲ್ಲಿ ಹೆಕ್ಟಿಕ್ ಆಗೇ ಆಗುತ್ತೆ, ನಾನು ಒಪ್ಕೊಳ್ತೀನಿ. ಬಟ್ ಎವ್ರಿ ಡೇ ಹಂಗಿರಲ್ಲ, ಅದನ್ನ ನೆಪವಾಗಿ ಇಟ್ಕೋಬಾರ್ದು ಸರ್. ಕೆಲಸ ಕಡಿಮೆ ಇದ್ರು ನೀವೇನು ಕಡಿಮೆ ತಗೊಳ್ಳಲ್ಲ, ಅಥವಾ ಜಾಸ್ತಿ ಇದ್ರೆ ಜಾಸ್ತಿ ತಗೊಳ್ಳಲ್ಲ. You know it as an artist ಅಥವಾ as a technician, you know it. ಗೊತ್ತಿದ್ದ ಮೇಲೆ ಬಂದ್ಬಿಟ್ಟು ಅಲ್ಲಿ ಚೇಂಜ್ ಆಗೋದಿದೆಯಲ್ಲ, ಅದು ಸ್ವಲ್ಪ ನನಗೆ ಬೇಜಾರು ಅನ್ನಿಸ್ತು, ಇರಿಟೇಟಿಂಗ್ ಆಲ್ಸೋ ಅನ್ನಿಸ್ತು.
ಅವಾಗ
ಆ್ಯಂಡ್ ಇವಾಗ ಆರು ಗಂಟೆ ಕಾಲ್ ಶೀಟಿಗೆ ಆರೂವರೆಗೆ ಬಂದ್ರೆ ಹೆಂಗೆ ಬೇಜಾರಾಗತ್ತಲ್ಲ ಸರ್, ಆ ರೀತಿ ಗರಂ ಆಗಿರೋದಿದೆ ಅಷ್ಟೇ, ಇನ್ನೇನಿಲ್ಲ.
ಅದು ಬಿಟ್ಟೆ ಬೇರೆ.
ಅದು ಸರ್ ಕೆಲ್ಸದ ಬಿಟ್ಟು ನನಗೆ ಯಾರ ಪರ್ಸನಲ್ ಲೈಫ್ ಇವತ್ತಿನವರೆಗೂ ನಾನು ತಲೆ ಹಾಕಿಲ್ಲ. ನನ್ನ ಪರ್ಸನಲ್ ಲೈಫಿಗೆ ತಲೆ ಹಾಕಿದ್ರೆ ಇಷ್ಟನೂ ಆಗಲ್ಲ. So I have maintain that. ಕೆಲಸ ಅಂತ ಬಂದಾಗ ಸರ್ ಆರು ಗಂಟೆ ಕಾಲ್ ಶೀಟಿಗೆ ಆಬ್ವಿಯಸ್ಲಿ ನಾವು ಐದು ಗಂಟೆಗೆ ರೆಡಿ ಇರಬೇಕು. ಅದನ್ನ ಬಿಟ್ಬಿಟ್ಟು ನಾವು ಆರೂವರೆ ಏಳು ಗಂಟೆಗೆ ರೆಡಿ ಆಗ್ತೀವಿ ಅಂತಂದ್ರೆ that doesn't make sense only ಅಲ್ವಾ?
ನಿಜ, ನಿಜ.
ಸೊ ಗರಂ ಆಗೋದ್ರಲ್ಲಿ ತಪ್ಪೇ ಇಲ್ಲ ಸರ್.
ಎಸ್, ಬಿಗ್ ಬಾಸ್ ನಿಮಗೆ ಪ್ಲಸ್ಸಾ ಮೈನಸ್ಸಾ?
ಖಂಡಿತವಾಗ್ಲೂ ಪ್ಲಸ್ಸು ಸರ್.
ಹ್ಞೂ
ಬಿಗ್ ಬಾಸ್ ಒಂದು ಆಗಲಿಲ್ಲ ಅಂತಂದರೆ ನಾನು ಇವತ್ತು ಪ್ರೊಡ್ಯೂಸರ್ ಆಗಿದ್ರು ಕೂಡ ಇಷ್ಟು ಅಪ್ರಿಸಿಯೇಷನು, ಇಷ್ಟು ಸಪೋರ್ಟ್ ನನಗೆ ಸಿಕ್ತಿತ್ತೋ ಇಲ್ವೋ ನನಗೆ ಗೊತ್ತಿಲ್ಲ.
ಹ್ಞೂ ನಿಜ. ಹ್ಞೂ
ಬಿಗ್ ಬಾಸಿಂದ ನಾನು ಬೆಳೆದಿದ್ದೀನಿ, ನನ್ನ ಹೆಸರು ಬೆಳೆದಿದೆ, ನನ್ನ ಪ್ರೊಡಕ್ಷನ್ ಹೌಸ್ ಬೆಳೆದಿದೆ, ನನ್ನ ಜ್ಯುವೆಲ್ರಿ ಶಾಪ್ ಬೆಳೆದಿದೆ.
ಹ್ಞೂ
ಪ್ರತಿಯೊಂದಕ್ಕೂ ಬಿಗ್ ಬಾಸ್ ಕಾರಣ ಆಗುತ್ತೆ. ಯಾಕಂದರೆ ಅದಕ್ಕೆ ಮುಂಚೆ ನಾನು ಬರೀ ಆರ್ಟಿಸ್ಟ್ ಆಗಿದ್ದೆ, ಅಂಟರ್ಪ್ರನರ್ ಆಗಿರಲಿಲ್ಲ, ಆಗಿದ್ರೂ ಗೊತ್ತಿರಲಿಲ್ಲ.
ಹ್ಞೂ ಗೊತ್ತಿರಲಿಲ್ಲ.
ನಾನು ಬ್ಯುಸಿ ಇದ್ದರು, ಕೆಲಸ ಮಾಡ್ತಾ ಇದ್ರು ಯಾರಿಗೂ ಏನೋ ಅರ್ಥ ಆಗ್ತಿರ್ಲಿಲ್ಲ. ಈಗ ಎಲ್ಲವೊಂದು ಎಲ್ಲನೂ ಕೂಡ ಒಂದಲ್ಲ ಒಂದು ಜಾಗದಲ್ಲಿ ಅಟ್ಲೀಸ್ಟ್ ಕೆಲವರಾದ್ರೂ ಅರ್ಥ ಮಾಡ್ಕೊಂತಾರೆ, ಕೆಲವ್ರಿಗೆ ಗೊತ್ತಾಗ್ತಾ ಇದೆ ವಿಷಯ ಅನ್ನೋ ರೀತಿನಲ್ಲಿ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಎಲ್ಲದಕ್ಕೂ ಕಾರಣ Bigg Boss. So Bigg Boss ಅವ್ರಿಗೆ ನಾನು ಯಾವಾಗಲೂ ಚಿರಋಣಿ.
ಎಸ್, ಬಿಗ್ ಬಾಸ್ ಅಲ್ಲಿ ಇದ್ದಾಗ ಜಾಸ್ತಿ ಸದ್ದು ಮಾಡಿದ್ದು ನೀವು ಮತ್ತು ಸಂತು ಅವರು. ವರ್ತೂರು ಸಂತು ನಿಮ್ಮ ಬಗ್ಗೆ ಅವರು ಯಾವುದೋ ಒಂದು ಎಪಿಸೋಡಲ್ಲಿ ನೋಡ್ತಾ ಇದ್ವಿ, ಆ, ಪಟಾಕಿ ಯಾರದೇ ಆಗಿರಲಿ ಹಚ್ಚೋ ನಾವು ಆಗಿರಬೇಕು ಅಂತೇಳಿ ಈ ಮಾತು ಪದೇ ಪದೇ ಹೇಳ್ತಾ ಇದ್ರು.
<laughs> ಓಕೆ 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 ಹ್ಮ್ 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 ಹ್ಮ್
ಆ ಟ್ರೋಲು ಕೂಡ ಜಾಸ್ತಿ ಆಯಿತು. ಸೊ ಹೊರಗೆ ಬಂದಾಗ ಇನ್ನಷ್ಟು ಟ್ರೋಲ್ ಜಾಸ್ತಿ ಆಯಿತು.
ಹೌದೌದು ಹೌದು.
ಯಾವ ಮಟ್ಟಕ್ಕೆ ಅಂದರೆ ಹೊರಗೆ ಬಂದು ತನಿಷಾ ಮತ್ತು ವರ್ತೂರ್ ಸಂತು ಇಬ್ಬರು ಮದುವೆ ಆಗಿಬಿಡ್ತಾರೆ ಅನ್ನೋ ಮಟ್ಟಕ್ಕೂ ಆಗೋಯಿತು.
<laughs> ಹ್ಮ್ ಹ್ಮ್ ಹ್ಮ್
ಸೊ ಮದುವೆ ವಿಚಾರಕ್ಕೆ ಬರೋಣ ಈಗ. ಸೊ ಬಿಸ್ನೆಸ್ ವುಮೆನ್ ಆದ್ರಿ, ಆ್ಯಕ್ಟ್ರೆಸ್ ಆದ್ರಿ, ಪ್ರೊಡ್ಯೂಸರ್ ಆದ್ರಿ, ಇನ್ನೇನು ಮುಂದೆ ಇನ್ನೊಂದಿಷ್ಟು ಆಸೆಗಳಿದೆ ಅವು ಆಗ್ಬಿಡ್ತೀರಿ. ಮದುವೆ ಯಾವಾಗ ಅಂತ?
ಮಾಡ್ಕೊಳ್ಳೋಣ ಸರ್. ಜವಾಬ್ದಾರಿ ಇದ್ದಾಗ, ಕೆಲಸಗಳು ಮಾಡುವಂಥ ಅವಕಾಶ ದೇವ್ರು ನಮಗೆ ಕೊಟ್ಟಿದ್ದಾಗ, ಜನ ಅಷ್ಟೊಂದು ಪ್ರೀತಿ ಕೊಡ್ತಿದ್ದಾಗ, ನಾನೆಲ್ಲೋ ಮದುವೆ ಆಗ್ಬಿಟ್ಟು ಸೆಟ್ಲ್ ಆಗ್ಬಿಟ್ರೆ ಇದಕ್ಕೆ ಅರ್ಥ ಇರಲ್ಲ.
ಹ್ಞೂ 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 ತ
ಸೊ ಈ ಲೀಡ್ನ ನಾನು ಚೆನ್ನಾಗಿ ತಗೊಂಡು ಹೋಗ್ಬಿಟ್ಟು ಒಂದು ಸ್ಥಾನದಲ್ಲಿ ನಿಂತು ಆಮೇಲೆ ಖಂಡಿತವಾಗ್ಲೂ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ತನಿಷಾಗೆ ಎಷ್ಟು ಜನ I love you ಅಂತ ಹೇಳಿದ್ದಾರೆ?
ಸೊ ಮುಂಚೆ ತುಂಬಾ ಹೇಳ್ತಾ ಇದ್ರು, ಇವಾಗ ಯಾರು ಹೇಳಲ್ಲ ಸರ್, ಎಲ್ಲರೂ ಅಕ್ಕ ಅಂತಾರೆ.
ಯಾಕೋ <laughs> ಹಂಗೆ?
ಅಂದ್ರೆ ಅಕ್ಕ ಅನ್ನೋದು ಒಂದು ಯೂನಿವರ್ಸಲ್ ಆಗ್ಬಿಟ್ಟಿದೆ ಸರ್.
ಹ್ಞೂ ಹ್ಞೂ
ಕೊನೆಗೆ ಪಾಪ ವರ್ತೂರವ್ರು ಹೇಳ್ಬಿಟ್ರು.
ಹ್ಞೂ
ಅಂದ್ರೆ ನನ್ನನ್ನ ಎಲ್ಲೇ ಹೋದ್ರು ನನಗಿಂತ ದೊಡ್ಡವರು ಕೂಡ ಆ ಅಕ್ಕ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಮಾಡಿದ್ರಿ ಅನ್ಬಿಟ್ಟು ಹೋಗ್ತಾರೆ.
ಹ್ಞೂ
ನಾನು ನೋಡ್ತೀನಿ ಫುಲ್ ದೊಡ್ಡ ಅಂಕಲ್ ಆಗಿರ್ತಾರೆ ಅಥವಾ ದೊಡ್ಡ ಆಂಟಿ ಆಗಿರ್ತಾರೆ.
ಹ್ಞೂ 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 ಹ್ಞೂ
ಅಂದ್ರೆ ಆ ಥರ ಅದು ಅಕ್ಕ ಅಂತ ಕರೆಯೋದು ಏನಾಗಿದೆ, ರೆಸ್ಪೆಕ್ಟ್ಫುಲ್ ಅಂತ ಆಗ್ಬಿಟ್ಟಿದೆ. ಈಗ ಮೇಡಮ್ ಅನ್ನೋದು ಹೆಂಗೆ ರೆಸ್ಪೆಕ್ಟ್ಫುಲ್ ಅಂತ ನಾವು ಅನ್ಕೊಂತೀವಿ, ಆ ರೀತಿಯಾಗಿ ಆಗ್ಬಿಟ್ಟಿದೆ.
ಓಕೆ. ಹ್ಞೂ ಹ್ಞೂ
ಸೊ ಹಂಗಾಗಿರೋದ್ರಿಂದ ಒಂದಷ್ಟು ಜನಕ್ಕೆ ನಮ್ಮ ಮನೆಯವರು ಅಥವಾ ನಮ್ಮ ಪಕ್ಕದ ಮನೆಯವರು ಅನ್ನೋ ಫೀಲ್ ನಲ್ಲಿ ಇರೋದ್ರಿಂದ ಆ ಪ್ಯಾಟ್ರನ್ ಕಳ್ದೋಯ್ತು ಸರ್.
ಆ ಫೀಲ್ ಬರೋದು.
ಅಂದ್ರೆ ನಾನು ಕಾಲೇಜಲ್ಲಿ ಇದ್ದಾಗ ಎಲ್ರು ಇರೋರು.
ಈಗ ಯಾರು ಕೂಡ ಇನ್ನು ಮುಂದೆ ಅಕ್ಕ ಅಂತ ಹೇಳಕ್ ಹೋಗ್ಬೇಡಿ, ಅಟ್ಲೀಸ್ಟ್ ಯಾರಾದರೂ.
ಇಲ್ಲ, it is nice sir, it is actually nice.
ಹ್ಞೂ
ನನಗೆ ಯಾರಾದ್ರೂ ಅಕ್ಕ ಅಂತ ಕರೆದ್ರೆ ತುಂಬಾ ಖುಷಿ ಆಗುತ್ತೆ.
ಹ್ಞೂ ಹ್ಞೂ
I feel I am respected, ತುಂಬಾ ರೆಸ್ಪೆಕ್ಟ್ ಇಂದ ಕರೀತಾ ಇದಾರೆ ಅಂತ ಫೀಲ್ ಆಗುತ್ತೆ. So I I like it.
Okay, ಕೋಣ ಆಯಿತು, ನೆಕ್ಸ್ಟ್ ಯಾವ ಪ್ರಾಣಿ ಹಿಂದೆ ಹೋಗ್ತೀರಿ ಅಂತ?
ಪ್ರಾಣಿ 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 ಅಲ್ವಾ, ಇದನ್ನ ನಾನು ಯೋಚನೆ ಮಾಡಿರ್ಲಿಲ್ಲ.
<laughs> ಮತ್ತೆ ಕೋಣ ಅಂದ್ರೆ ಪ್ರಾಣಿ ಅಲ್ವೇ? ಏನ್ ಮನುಷ್ಯನ ಹಿಡ್ಕೊಂಡು ಸಿನಿಮಾ ಮಾಡ್ತಿದ್ದೀರಿ, ಒಂದು ಪ್ರಾಣಿ ಹಿಡ್ಕೊಂಡೆ ಆಟ ಆಡ್ತಿದ್ದೀರಿ ಅಂದಮೇಲೆ ಪ್ರಾಣಿ ವಾ ನೆಕ್ಸ್ಟ್ ಇನ್ನೊಂದು ಯಾವ ಪ್ರಾಣಿ ಹಿಂದೆ ಹೋಗ್ತಾರೆ ಅಂತ?
ಓ <laughs> ಓಕೆ, ಪ್ರಾಣಿ ಗೊತ್ತಿಲ್ಲ, ಬಟ್ ಇನ್ನೊಂದು ಪ್ರಾಜೆಕ್ಟ್ ಮಾಡಬೇಕು ಅನ್ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿರೋದಂತೂ ಸತ್ಯ.
ಹ್ಞೂ ಹ್ಞೂ
ಸೊ ಅದ್ರಲ್ಲಿ ಯಾವ್ದಾದ್ರು ಪ್ರಾಣಿ ಇತ್ತು ಅಂತಂದ್ರೆ ನಾನು ಖಂಡಿತವಾಗ್ಲೂ ಆದಷ್ಟು ಬೇಗ ಹೇಳ್ತೀನಿ.
ಎಸ್, Tanisha ಅವರು ಇಷ್ಟು ದಿನ ಒಂದೊಂದು ಸಿನಿಮಾಗಳಲ್ಲಿ ವಿಭಿನ್ನವಾದ ಪಾತ್ರಗಳ ಮೂಲಕ ಮಾಡ್ಕೊಂಬಂದ್ರಿ. ಜಾಸ್ತಿ ನಿಮ್ಮನ್ನು ಗ್ಲಾಮರಸ್ ಪಾತ್ರಗಳಲ್ಲಿ ನೋಡಿದ್ರು, ಬೋಲ್ಡ್ ಪಾತ್ರಗಳಲ್ಲಿ ನೋಡಿದ್ರು. ಸೊ ಆ್ಯಸ್ ಎ ಕೋಣ ಒಂದು ವಿಭಿನ್ನವಾದಂಥ ಪ್ರಯೋಗ ಮತ್ತು ಪ್ರಯತ್ನ ಅಂತಲೇ ಹೇಳ್ಬೋದು ಈ ಸಿನಿಮಾ. ನಾನು ಗಮನಿಸ್ದಂಗೆ ಟೀಸರ್ ಮತ್ತು ಟ್ರೇಲರ್ ಒಂದು ಬೇರೆ ರೀತಿಯಾಗಿ ಮೂಡಿ ಬಂದಿದೆ. ಮೂವತ್ತೊಂದನೇ ತಾರೀಕಿಗೆ, ಅಂದರೆ ಅಕ್ಟೋಬರ್ ಮೂವತ್ತೊಂದನೇ ತಾರೀಕಿಗೆ ರಾಜ್ಯಾದ್ಯಂತ ಹಂಡ್ರೆಡ್ ಪ್ಲಸ್ ಥಿಯೇಟರ್ನಲ್ಲಿ ರಿಲೀಸ್ ಆಗ್ತಿದೆ I think ಅಲ್ವಾ?
ಹೌದು ಹೌದು ಹೌದು.
ಸೊ tanisha Kuppanda ಅವರ ಒಂದು ಮೊದಲ ನಿರ್ಮಾಣದ ಸಿನಿಮಾ ಇದು. ಸೊ ತುಂಬ ಎಲ್ಲರೂ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡ್ತೀವಿ ಅಂತಾರೆ, ಆದರೆ ಕುಪ್ಪಂಡ ಮಾತ್ರ ಯಾವಾಗಲೂ ಹೇಳೋದು ನಾನು ತುಂಬ ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀನಿ ಅಂತ. ಸೊ ಆ ಇಷ್ಟಪಟ್ಟು ಸಿನಿಮಾ ಮಾಡಿರೋ ಸಿನಿಮಾ ನಿಮಗೂ ಇಷ್ಟ ಆಗುತ್ತೆ ಬಹುಶಃ. ಕೋಣ ಎಲ್ಲರ ಮನೆ ಮಾತಾಗಲಿ ಅಂತ ಆಶಿಸ್ದ.
Thank you sir.
ಕೋಣನ ಎಲ್ಲರೂ ಕೂಡ ಥಿಯೇಟ್ರ್ನಲ್ಲೇ ಹೋಗಿ ನೋಡ್ರಿ. ಕುಪ್ಪಂಡ ಏನಾದ್ರು ಹೇಳೋದಿದ್ದರೆ ಕೋಣದ ಬಗ್ಗೆ ಹೇಳಿ ಆಡಿಯನ್ಸ್ ಮುಗಿಸ್ಬಿಡಿ.
ನಮ್ಮ ಕೋಣ ಸಿನಿಮಾ ಒಂದು ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಆಗಿರುತ್ತೆ. ನಿಮಗೆ ಯಾವುದೇ ಕಾರಣಕ್ಕೂ ಡಿಸಪಾಯಿಂಟ್ ಮಾಡಲ್ಲ. ನೀವು ಥಿಯೇಟ್ರಲ್ಲೇ ಬಂದು ಸಿನಿಮಾನ ನೋಡಿ ನೋಡಿಕೊಂಡು ನೀವು ಆ ಸನ್ನಿವೇಶಗಳಲ್ಲಿ ನೀವು ಒಬ್ಬರಾಗ್ತೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಒಂದು ಕನೆಕ್ಟಿವಿಟಿ ಡೆಫಿನೆಟ್ಲಿ ನಿಮಗೆ ಸಿಗುತ್ತೆ. ಆ್ಯಂಡ್ ನನ್ನನ್ನು ಪ್ರೀತಿಸಿದಂತಹ ಎಲ್ಲರೂ ಕೂಡ ಕೋಣನು ಪ್ರೀತಿಸಿ ನಮಗೆ ಹೆಚ್ಚು ಪ್ರೀತಿನ ಕೊಡಿ. ಹಾಗೆ ನಾನು ಈ ಸಿನಿಮಾಗೆ ಹೀರೋಯಿನ್ ಹಾಗೂ ಪ್ರೊಡ್ಯೂಸರ್ ಕೂಡ ನಮ್ಮ ಕೋಮಲ್ ಸರ್ ಹೀರೋ ಆಗಿ ಮಾಡಿದ್ದಾರೆ. ನಮ್ಮನ್ನ ಬೆಳೆಸಿ ಉಳಿಸಿ ಆಶೀರ್ವದಿಸಿ, ಹೆಣ್ಮಕ್ಳು ಪ್ರೊಡ್ಯೂಸರ್ ಆಗಿ ಬರೋದನ್ನ ಅಪ್ರಿಷಿಯೇಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಇನ್ನೂ ಹೆಚ್ಚಾಗಿ ಬೆಳೆಸಿ. Thank you.
S, ಇದಿಷ್ಟು tanisha ಅವರ ಮಾತುಕತೆ. ಅವರ ಕೋಣ ಇನ್ನೇನು ಒಂದು ವಾರದಲ್ಲಿ ರಿಲೀಸ್ ಆಗ್ತಿದೆ. ಸಿನಿಮಾನ ನೋಡಿ, ಹರಿಸಿ, ಹಾರೈಸಿ.